We are L ಇದಕ್ಕೆ ಎರಡನೇ ವಾಹನ ಇದು ಬಂದಿರೋದು.
ಓಹೋ.
ಎಪ್ಪತ್ ಎಪ್ಪತ್ತೇಳು ಫೆಬ್ರವರಿ ಇಸ್ವಿಲಿ ಬಂದಿರೋದು ಅದು.
ಹಾಂ
ಅದನ್ನು ನಾವು ಆಮೇಲೆ ಕ್ರೇನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ಈಗ ನಲವತ್ತೈದು ವರ್ಷದ ಮೇಲಾದರೂ ಈಗೂ ಕೂಡ ವರ್ಕಿಂಗ್ ಇದೆ ಅದು.
ಹಾಂ
ರಿಕವರಿ ಗಾಡಿ ಅಂತ ಯೂಸ್ ಮಾಡ್ತಾ ಇದ್ದೀವಿ ನಾವು. ಫುಲ್ ಕಂಡೀಷನ್ ಒಳಗಿದೆ.
ಒಂದು ಟ್ರಕ್ಕಿಗೆ ಎಷ್ಟು ಲೀಟ್ರ್ ಪೇಂಟ್ ಖರ್ಚಾಗುತ್ತೆ?
ಎಂಟರಿಂದ ಹತ್ತು ಲೀಟ್ರ್.
ಎಂಟರಿಂದ ಹತ್ತು ಲೀಟ್ರ್. ಹಾಂ, ಹಂಗೆ ಡೈಲಿ ನೀವು ಲೆಕ್ಕ ಹಾಕಕ್ಕೆ ಹೋದ್ರೆ ಎಷ್ಟು ಲೀಟ್ರ್ ಖರ್ಚಾಗುತ್ತೆ ಸರ್?
ಒಂದು ಹದಿನೈದು ವೆಹಿಕಲ್ ಹಾಗೆ ಆಗ್ತದೆ ದಿವಸ, ಹತ್ತರಿಂದ ಹದಿನೈದು ವೆಹಿಕಲ್ಸು.
ಹಾಂ ಹಾಂ, ನೂರು ಲೀಟ್ರ್ ಡೈಲಿ ಬೇಕು ನಿಮ್ಗೆ ಪೇಂಟು.
ಸೊ ಎಂಬತ್ತರಿಂದ ನೂರು ಲೀಟ್ರ್ ಹೋಗ್ತಾನೆ ಬೇಕು ಬೇಕು ಬೇಕು. ಪ್ರತಿಯೊಂದನ್ನು ನೋಡಿದ್ದನ್ನು ತಿಳ್ಕೊಂಡು ನೆನಪು ಮಾಡ್ಕೊಂಡು ಹೇಳ್ಕೊಳ್ಳೋಕ್ಕಿಂತ ಅದನ್ನು ಹಾಕ್ಕೊಂಡು ಹೋಗುವಾಗ ನೀವು ಅದು ನೋಡ್ಬೋದು.
ಹ್ಞೂ
ಅದಕ್ಕೆ ಮೇಲೊಂದು ಕ್ಯಾಮ್ರಾ ಇದೆ, ಆ ಕ್ಯಾಮ್ರಾದಲ್ಲಿ ಡಾಟಾ ಕಾರ್ಡು ಇಟ್ಟಿದ್ದಾರೆ.
ಹಾಂ ಹಾಂ
ಸೊ ಅವರು ಮಾಡೋದು ಒಂದು ಕೆಲವು ತಾಸಿನ ಇದು ಅದರೊಳಗೆ ರೆಕಾರ್ಡ್ ಆಗ್ತಾ ಇರುತ್ತೆ.
ಹಾಂ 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 ಹಾಂ
ಅದರಿಂದ ಏನಾಗ್ತದೆ ಅಂದರೆ ನಮ್ಗೆ ಅದ್ರದ್ದು ಏನಾರ ಇದು ಬೇಕಾಯಿತು ಅಂತಂದರೆ ಅದನ್ನು ಕಂಪ್ಯೂಟ್ರಲ್ಲಿ ಹಾಕ್ಕೊಂಡು ನಮ್ಗೆ ಅದ್ರದ್ದು ಏನು ಡಾಟಾ ಬೇಕಾಗಿತ್ತು ಅದನ್ನು ತೆಕ್ಕೋಬೋದು.
ಹಾಂ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಸರ್, ತಮ್ಮ ಪರಿಚಯ ಸರ್?
ನಮಸ್ಕಾರ, ಹೇಳಿ. ಶರತ್ ಕಾನಡೆ.
ಹಾಂ ಹಾಂ,
ನಾನು we are L ಒಳಗೆ ಬಾಡಿ ಬಿಲ್ಡಿಂಗು ಫ್ಯಾಬ್ರಿಕೇಷನ್ನು ನೋಡ್ತೀನಿ.
ಓಕೆ ಓಕೆ. ಎಷ್ಟು ವರ್ಷದಿಂದ ಸರ್ ತಾವು?
ಹಾಂ, ನಾನು ಎರಡು ಸಾವಿರದ ಐದರಿಂದ ಇದ್ದೀನಿ ಇಲ್ಲಿ.
ಹಾಂ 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 ಹಾಂ, ಓ ಗ್ರೇಟ್ ಎಕ್ಸ್ಪೀರಿಯನ್ಸ್, ದೊಡ್ಡ ಎಕ್ಸ್ಪೀರಿಯನ್ಸು ಸರ್.
ಹಾಂ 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 ಹಾಂ.
ಈ ಹಿಂದೆ ನಿಂತ ಗಾಡಿ ಬಗ್ಗೆ ತಮ್ಮ ಏನೋ ಹೇಳ್ತೀನಿ ಅಂತ ಹೇಳಿದ್ರಿ, ಹೇಳಿ.
ಇದು M E D five two seven five ಇದೆಲ್ಲ, ಇದು ನಮ್ಮ ಈ we are L ಇದಕ್ಕೆ ಎರಡನೇ ವಾಹನ ಇದು ಬಂದಿರೋದು.
ಓಹೋ.
ಎಪ್ಪತ್ ಎಪ್ಪತ್ತೇಳು ಫೆಬ್ರವರಿ ಇಸ್ವಿಲಿ ಬಂದಿರೋದು ಅದು.
ಹಾಂ
ಅದನ್ನು ನಾವು ಆಮೇಲೆ ಕ್ರೇನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ಈಗ ನಲವತ್ತೈದು ವರ್ಷದ ಮೇಲಾದರೂ ಈಗೂ ಕೂಡ ವರ್ಕಿಂಗ್ ಇದೆ ಅದು.
ಹಾಂ.
ರಿಕವರಿ ಗಾಡಿ ಅಂತ ಯೂಸ್ ಮಾಡ್ತಾ ಇದ್ದೀವಿ ನಾವು. ಫುಲ್ ಕಂಡೀಷನ್ ಒಳಗಿದೆ.
ಈ ಸರ್ ಎರಡನೇ ಗಾಡಿ ಇದನ್ನ ಓಡಿಸಿದ್ದಿದ್ದು?
ಹೌದು, ಸ್ವತಃ ಓಡಿಸಿದ್ದು.
ಹಾಂ, ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಇನ್ನೂ ಕಂಡೀಷನ್ ಆಗಿದೆ, ಇನ್ನೂ ಓಡ್ತಾ ಇದೆ.
ಹೌದು. ಹಾಂ, ಈಗ ಈಗ ಇನ್ನೂ ಓಡ್ತಾ ಇದೆ, ಈಗೂ ಯೂಸ್ ಮಾಡ್ತಾ ಇದ್ದೀವಿ ಅದನ್ನು.
ಅದ್ಭುತ ಸರ್ ಇದು.
ಹಾಂ
ಓಕೆ, ಹಾಂ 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 ಹಾಂ, ಇನ್ನೂ ಕಂಡೀಷನ್ ಆಗಿದೆ.
ಹಾಂ, ಈ ಈಗೂ ರನ್ನಿಂಗ್ ಇದೆ. ಈಗ ಅದು ಡೀಸೆಲ್ ಫೀಲಿಂಗಿಗೆ ಬಂದಿದೆ, ಈಗ ಅದು ಮಾಡ್ಕೊಂಡು ಹೋಗುತ್ತೆ.
ಹಾಂ, ಇದ್ರ ಕೆಲಸ ಏನು ಡೈಲಿ ಹಂಗಾರೆ?
ಇದಕ್ಕೆ ಆಕ್ಸಿಡೆಂಟ್ ಆಗಿ ಅಥವಾ ಬ್ರೇಕ್ ಡೌನ್ ಆಗಿ ಸ್ವಂತ ಓಡಲಾರ್ದೆ ನಿಂತಿರೋ ವೆಹಿಕಲ್ಗಳು ಭಾರತದ ಯಾವುದೇ ಮೂಲೆಯಲ್ಲಿರ್ಬೋದು ತಗೊಂಡು ಬರ್ತದೆ ಅದು, ವಾಪಸ್ ಹೇಳ್ಕೊಂಡು ಬರುತ್ತೆ ಅದು.
ಹಾಂ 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 ಹಾಂ.
ಇಲ್ಲಿ ತಂದು ಅದನ್ನು ರಿಪೇರಿ ಮಾಡ್ತಾರೆ ಅದನ್ನು.
ಈ ನಮ್ಮ ವಿಜಯ್ ಸಂಕೇಶ್ವರ್ ಸರ್ಗೆ ಇದನ್ನ ಪ್ಯಾರಲಲ್ ಆಗಿ ನೋಡ್ಬೋದು. ಏನಂತಂದ್ರೆ ನೋಡ್ರಿ, ಎರಡೂ ಇನ್ನು ಗಟ್ಟಿಯಾಗಿದ್ದಾರೆ ಅಂತ.
ಹೌದು
ಅದು ಇನ್ನೂ ಅದು ಭಾರ ಹೊತ್ಕೊಂಡು ಓಡಾಡ್ತಾ ಇದೆ.
ಹೌದು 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 ಹೌದು. ಅಲ್ಲ, ಬರೀ ಬರೀ ಭಾರ ಅಲ್ಲ, ಇನ್ನೊಂದು ವೆಹಿಕಲಿನ ಭಾರನೂ ಹೊತ್ಕೊಂಡು ಬರುತ್ತದು.
ಸಂಕೇಶ್ವರ್ ಭಾರ.
ಬರೀ ತನ್ನ ಭಾರ ಅಲ್ಲ, ಇನ್ನೊಂದು ಕೆಟ್ಟು ನಿಂತಿರೋ ಭಾರನೂ ತೊಗೊಂಬರುತ್ತೆ ಅದು ವಾಪಸ್.
ಹಾ, ಓಕೆ.
ಹಾಂ
ಏನ್ ರಿಪೇರಿ ಗಿಪೇರಿ ಏನು ಬಂದಿಲ್ವಾ ಸರ್ ಅದು?
ಹಾಂ, ಮೇಂಟೆನೆನ್ಸ್ ರೆಗ್ಯುಲರ್ ಮೇಂಟೆನೆನ್ಸ್ ಅಷ್ಟೇ ಬಿಟ್ಟು ಹೊರತು ಬೇರೆ ಮೇಜರ್ ಏನು ಬಂದಿಲ್ಲ.
ಹಾ,
ತುಂಬ ಗಟ್ಟಿಯಾದ ಗಾಡಿ ಈಗ ಅದು.
ಹೌದಾ?
ಹೌದು ಹೌದು ಹೌದು, ಬೇರೆ ಊರಿಂದ ತೊಗೊಂಬರುತ್ತೆ.
ಊರೂರು ಭಾಳ ತುಂಬ. ಹೌದಾ?
ಹೌದು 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 ಹೌದು.
Okay okay okay.
ಅದಕ್ಕೆ ಇಟ್ಟಿರೋದು ಅದು. ಬೇರೆ ಊರಲ್ಲಿ ಕೆಟ್ಟು ನಿಂತಿರೋ ಗಾಡಿನ ತೊಗೊಂಬರಕ್ಕೆ ನಿಂತಿರೋದು ಅದು.
ಹಾಗಾದ್ರೆ ನನಗೆ ಇನ್ನೊಂದು ಮೊ ಕುತೂಹಲದ ಪ್ರಶ್ನೆ, ಮೊದಲು ಒಂದನೇ ಗಾಡಿ ಸರ್?
ಒಂದನೇ ಗಾಡಿ ಎಪ್ಪತ್ತೈದ್ರದ್ದು ಅದನ್ನು ಗಾ ಇದ್ರ ಮಾಡಿಲ್ಲ, ಕ್ರೇನ್ ಮಾಡಿಲ್ಲ, ಬಟ್ ಹಾಗೆ ಉಪಯೋಗಿಸಿದ್ದಾರೆ ಅದನ್ನಷ್ಟೇ.
ಓಕೆ, ಹಾಂ, ಈಗಲೂ ಇದೆ ಅದು?
ಇದೆ, ವೆಹಿಕಲ್ ಇದೆ,
ಹಾಂ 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 ಒಂದನೇ ಲಾರಿ ಕೂಡ ಇದೆ.
ಇದೆ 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 ಬಟ್ ಅದನ್ನು ಜಾಸ್ತಿ ಈಗ ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಇದು ರನ್ನಿಂಗ್ ಇದೆ.
ಸೊ ಉಪಯೋಗಿಸ್ತಾ ಇಲ್ಲ, ಇದು ಇನ್ನೂ ರನ್ನಿಂಗಲ್ಲಿದೆ. ಓಕೆ ಓಕೆ
ಇದನ್ನು ಕ್ರೇನ್ ಮಾಡ್ಕೊಂಡಿರೋದಕ್ಕೆ ಇವತ್ತು ಇದು ಪ್ರಸ್ತುತವಾಗಿದೆ ಇದು ಹೇಳ್ಬೇಕಂದ್ರೆ.
ಹಾಂ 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 ಹ್ಞೂ
ಈಗ ಇದು ನೋಡಿ, ಇದು ಹಿಂದಿನ ಭಾಗ ನಾರ್ಮಲಿ ಟ್ರಕ್ಕಿಗೆ ಸಾಮಾನು ಹೇರ್ಲಿಕ್ಕೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದನ್ನು ವೆಹಿಕಲ್ ತೊಗೊಂಬರ್ಬೇಕಾಗ ಸಾಗ ಆಗತ್ತಲ್ಲ, ಅದ್ರ ಸಲುವಾಗಿ ಇದಕ್ಕೆ ಕ್ರೇನ್ ಥರ ಇದಕ್ಕೆ ಸಿಸ್ಟಮ್ ಮಾಡಿದ್ದೀವಿ ಇದಕ್ಕೆ.
ಹ್ಞೂ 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 ಹ್ಞೂ
ಸೊ ಯಾವುದೇ ವಾಹನ ಕೆಟ್ಟು ನಿಂತಿದ್ರೆ ಇದರಿಂದ ಇದನ್ನು ಮಾಡಿಕೊಂಡು ಹೊತ್ಕೊಂಡು ಎಳ್ಕೊಂಡು ಬರ್ತದೆ ಗಾಡಿನ.
ಹ್ಞೂ ಹ್ಞೂ ಇದರ ಸ್ಪೇರ್ ಪಾರ್ಟ್ಸ್ ತುಂಬ ಏನು ಚೇಂಜ್ ಏನಾಗಿಲ್ಲ, ಹಾಗೆ ನಡೀತಾ ಇದೆ.
ಸೊ ಅದಕ್ಕೆ ಇಲ್ಲ ಇಲ್ಲ ಚೇಂಜ್ ಏನಾಗಿಲ್ಲ. ಆಮೇಲೆ ಬೇರೆ ವಾಹನ ಎಳ್ಕೊಂಬರೋದ್ರ ಸಲುವಾಗಿ ಈ ವಾಹನನ ತುಂಬ ಗಟ್ಟಿ ಮಾಡಿದ್ದಾರೆ, ದಪ್ಪ ಶೀಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ಇದು ವೇಟ್ ಜಾಸ್ತಿ ಇದೆ.
ಹಾಂ ಹಾಂ ಹೌದಾ?
ಹಾಂ ಹಾಂ ಅದರದ್ದು ಕ್ಯಾಬಿನ್ ಆಯಿತು, ಹಿಂದಿನ ಬಾಡಿ ಆಯಿತು, ತುಂಬ ಹೆವಿ ಇದೆ ಅದು.
ಓಕೆ. ಹಾಂ ಓ, ಅದನ್ನು ಉಳಿಸ್ಕೊಂಡಿದ್ದು ಮತ್ತು ಕಂಡೀಷನಲ್ಲಿ ಇಟ್ಟಿದ್ದು ಶ್ರೇಯ ನಿಮಗೆ ಸಲ್ಲಬೇಕು ಸರ್, ಅದ್ಭುತವಾಗಿದೆ
ಹಾಂ ಕಂಡೀಷನಲ್ಲಿ ಇಟ್ಟು ಪೂರ್ತಿ ಸಮೂಹಕ್ಕೆ ಸೇರ್ಬೇಕು, ನಮ್ಮೊಬ್ನಿಗಲ್ಲ ಅದು.
ಸಮೂಹಕ್ಕೆ. ಇರಲಿ ಸರ್, ನಾನು ಇನ್ನೊಂದು ಈ ಪೆಟ್ರೋಲ್ ಬಂಕಿಗೆ ಸಂಬಂಧಪಟ್ಟಿದ್ದು ಮಾತಾಡೋದಾದರೆ, ನಿಮ್ಮ ಈಗ ಒಬ್ಬರು ನೋಡ್ತಾ ಇದ್ದೆ, ಪೆಟ್ರೋಲ್ ಹಾಕ್ತಿದ್ರು ಅವರು, ಅವ್ರಿಗೂ ವಿಶೇಷವಾಗಿ ಗಮನಿಸಿದಾಗ ಒಂದು ಅವ್ರ ಕ್ಯಾಮ್ರಾ ಇತ್ತು ಆ ಇದ್ರ ಮೇಲೆ.
ಹ್ಞೂ
ಏನು ಸರ್ ವಿಶೇಷ?
ಈಗೇನಾಗಿದೆ ಅಂದರೆ, ಈ ತುಂಬ ದೊಡ್ಡ ಏರಿಯಾ ಇದು, ನಲವತ್ತೈದು ಐವತ್ತು ಎಕರೆ ಜಾಗ ಇದು.
ಹ್ಞೂ ಹ್ಞೂ
ಇಲ್ಲಿ ಹೋಗ್ತಿರುವಾಗ ಏನಾಗುತ್ತೆ ಅಂದರೆ, ನಮಗೆ ಪ್ರತಿಯೊಂದನ್ನು ನೋಡಿದ್ದನ್ನು ತಿಳ್ಕೊಂಡು ನೆನಪು ಮಾಡ್ಕೊಂಡು ಹೇಳ್ಕೊಳ್ಳೋಕ್ಕಿಂತ ಅದನ್ನು ಹಾಕ್ಕೊಂಡು ಹೋಗುವಾಗ ನೀವು ಅದು ನೋಡ್ಬೋದು, ಅದಕ್ಕೆ ಮೇಲೊಂದು ಕ್ಯಾಮ್ರಾ ಇದೆ, ಆ ಕ್ಯಾಮ್ರಾದಲ್ಲಿ ಡಾಟಾ ಕಾರ್ಡು ಇಟ್ಟಿದ್ದಾರೆ.
ಹ್ಞೂ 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 ಹಾಂ ಹಾಂ
ಸೊ ಅವರು ಮಾಡೋದು ಒಂದು ಕೆಲವು ತಾಸಿನ ಇದು ಅದರೊಳಗೆ ರೆಕಾರ್ಡ್ ಆಗ್ತಾ ಇರುತ್ತೆ.
ಹಾಂ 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 ಹಾಂ
ಅದರಿಂದ ಏನಾಗ್ತದೆ ಅಂದರೆ, ನಮ್ಗೆ ಅದ್ರದ್ದು ಏನಾರ ಇದು ಬೇಕಾಯಿತು ಅಂತಂದರೆ ಅದನ್ನು ಕಂಪ್ಯೂಟ್ರಲ್ಲಿ ಹಾಕ್ಕೊಂಡು ನಮ್ಗೆ ಅದ್ರದ್ದು ಏನು ಡಾಟಾ ಬೇಕಾಗಿತ್ತು ಅದನ್ನು ತೆಕ್ಕೋಬೋದು.
ಹಾಂ ಓಹೋ ಹಾಂ
ಇದಲ್ಲದೆ ಇದನ್ನು ಕೆಲವು ಇನ್ನೂ ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಈಗ ವೆಹಿಕಲ್ ಕೆಳಗಡೆ ಹೋಗ್ತೀವಿ ನಾವು, ವೆಹಿಕಲ್ ಕೆಳಗಡೆ ಹೋಗಿ ರಿಪೇರಿ ಮಾಡ್ಬೇಕಾಗಿರುತ್ತೆ.
ಹೌದು, ಹಾಂ
ಅಲ್ಲಿ ಹೋದಾಗ ಅಲ್ಲಿ ಏನಾರು ಚೇಂಜಸ್ ಆಗಿದ್ದರೆ ಅಥವಾ ವೆಹಿಕಲ್ ಒಳಗೆ ಏನಾರು ಒಂದು ಕಟ್ ಆಗಿದ್ದು ಇದಾಗಿದ್ದರೆ ಅದಲ್ಲಿ ಕಾಣುತ್ತೆ.
ಹಾಂ ಹಾಂ
ಸೊ ಅದು ರೆಕಾರ್ಡ್ ಕೂಡ ಆಗಿರುತ್ತೆ.
ಹಾಂ
ಅದನ್ನು ಹಾಕ್ಕೊಂಡು ಬೇರೆಯವರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ಈ ಥರ ಪ್ರಾಬ್ಲಮ್ ಆಗ್ತಿರತ್ತೆ, ಇದನ್ನು ನೋಡಬೇಕು ಅಂತ ಹೇಳಿ.
ಓಕೆ ಹಾಂ
ಇಲ್ಲ ಅವನು ಹಾಗೆ ನೋಡಿ ಬಂದ ಅಥವಾ ಅವನು ಅದನ್ನು ಲಕ್ಷ್ಯ ಕೊಡಲಿಲ್ಲ ಆದರೆ ಆ ಪ್ರಾಬ್ಲಮ್ ಹಾಗೆ ಕಂಟಿನ್ಯೂ ಆಗುತ್ತೆ.
ಹೋ ಹೋ ಹೋ
ಇದ್ರೊಳಗೆ ಏನಾಗ್ತಾನೆ, ಅದನ್ನು ತಂದು ಮತ್ತೆ ಕಂಪ್ಯೂಟ್ರಲ್ಲಿ ಹಾಕಿ ವಿಶ್ಲೇಷಣೆ ಮಾಡ್ತಾರೆ.
ಹಾಂ
ಹಾಗೆ ಮಾಡಿದಾಗ ಅಲ್ಲಿ ಏನು ಪ್ರಾಬ್ಲಮ್ ಇತ್ತು ಅವು ಸಿಗ್ತವೆ.
ಓಕೆ.
ಸೊ ಅದರ ಅಡ್ವಾಂಟೇಜ್ ಅದು.
ಹಾಂ ಈಗ ಇತ್ತಿತ್ಲಾಗಂತೂ ಇಂಥ ಕ್ಯಾಮ್ರಾಗಳು ಬಂದಿದೆ, ಹಿಂಗೆ ನಡೀತಾ ಇದೆ.
ಹಾಂ,
ಮೊದಲು ಹೇಗೆ ನಡೀತಿತ್ತು ಸರ್ ಸಿಸ್ಟಮ್?
ಮ ಮೊದಲೇನಾಗ್ತಿತ್ತು, ಅದ್ರ ಕೆಳಗಡೆ ಹೋಗಿ ಅವ್ನು ಮೆಕ್ಯಾನಿಕ್ ಹೋಗಿ ಸೂಪರ್ವೈಸರ್ ಹೋಗಿ ಬ್ಯಾಟ್ರಿ ಬಿಟ್ಟು ನೋಡಿಕೊಂಡು ತಿಳ್ಕೊಂಡು ಮಾಡ್ಕೊಂಡು ಬರ್ಬೇಕಾಗ್ತಿತ್ತು.
ಹಾಂ
ಅದು ಮತ್ತು ಅವರಿಬ್ಬರು ಇಂಡಿವಿಜುವಲ್ ಸ್ಕಿಲ್ ಮೇಲೆ ಡೆವಲಪ್ ಆಗ್ತಾ ಡಿಪೆಂಡ್ ಆಗ್ತಾ ಇರ್ತಿತ್ತು.
ಹಾಂ
ಈಗಂದ್ರೆ ಹಂಗಲ್ಲ, ನಮಗೆ ರೆಡಿ ಡಾಟಾ ಸಿಗ್ತದೆ.
ಹಾಂ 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 ಯಾರೇನು ಹೇಳಂಗೆ ಇಲ್ಲ, ಇಲ್ಲಿದೆ ಬಿಡಪ್ಪ.
ಹಾಂ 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 ಹಾಂ
ಭಾಳ ಚೆನ್ನಾಗಿದೆ. ಹಾಂ ಸರ್, ಮುಂದೆ ಇನ್ನೂ ಏನೇನು ಡಿಪಾರ್ಟ್ಮೆಂಟ್ ನೀವು ತೋರಿಸ್ತೀರಿ ಸರ್?
ಇದು ನಿಮ್ಗೆ ಎದುರು ಕಾಣುತ್ತಲ್ಲ, ಇದು ಕಂಟೈನರ್.
ಹ್ಞೂ ಕಂಟೈನರ್.
ಹಾಂ, ಈಗ ನಮ್ಮಲ್ಲಿ ಹೇಗಿದೆ ಅಂದರೆ, ನಾವು ವರ್ಕ್ಶಾಪ್ನಲ್ಲಿ ಬಹಳ ಕಮ್ಮಿ ಸಮಯದ ಮಾತ್ರ ಯಾವುದೇ ವೆಹಿಕಲ್ಗಳನ್ನ ಇಟ್ಕೋಬೇಕು.
ಹಾಂ. ಹ್ಞೂ ಹ್ಞೂ
ಯಾಕಂದರೆ ಅದನ್ನು ಹೊರಗಡೆ ದುಡಿಲಿಕ್ಕೆ ಕಳಿಸ್ಬೇಕು, ನಾವು ಲೋಡಿಂಗಿಗೆ ಕಳಿಸ್ಬೇಕು.
ಹ್ಞೂ ಹ್ಞೂ
ಅದರ ಸಂಬಂಧ ನಾವು ಈ ಕಂಟೈನರ್ಗಳು, ಇದು ಮುಂದೆ ಕಾಣುತ್ತಲ್ಲ, ಇದು ನಿಮ್ಮದು ಕ್ಯಾಬಿನ್ ಮುಂದಿಂದು, ಇವನ್ನ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಈ ಕ್ಯಾಬಿನ್ ಒಳಗೂ ಒಂದು ವಿಶೇಷತೆ ಇದೆ, ಇದು ಎಫ್ ಆರ್ ಪಿ ಒಳಗೆ ಮಾಡಿರೋದು, ಫೈಬರ್ ಮೆಟೀರಿಯಲ್.
ಹಾಂ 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 ಫೈಬರ್ ಮಟೀರಿಯಲ್.
ಹಾಂ, ಇದು ಇದ್ರದ್ದು ವಿಶೇಷತೆ ಏನು ಅಂತಂದರೆ, ಈಗ ತಗಡಿಂದ ಮಾಡಿದರೆ ಆಕ್ಸಿಡೆಂಟ್ ಆದಾಗ ಪೂರ್ತಿ ಅದು ನುಜ್ಜುಗುಜ್ಜಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಒರಿಜಿನಲ್ ಶೇಪಿಗೆ ತರಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ, ಇಲ್ಲ ರಿಪ್ಲೇಸ್ ಮಾಡ್ಬೇಕಾಗತ್ತೆ ಅದು.
ಹ್ಞೂ
ಇದ್ರೊಳಗೆ ಆ ಥರ ಇಲ್ಲ, ಕಟ್ಟಾಗಿರ್ತಲ್ಲ ಅಷ್ಟೇ, ಅಲ್ಲಿ ಫೈಬರ್ ಇದನ್ನ ಹಾಕಿ ಪ್ಯಾಚ್ ಹೊಡೆದು ಬಿಟ್ರೆ ಇಮಿಡಿಯೇಟ್ ರೆಡಿ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ನಮ್ಮ ಡೌನ್ ಟೈಮ್ ಅಂತ ಏನಂತೀವಿ, ಒಂದು ಆಕ್ಸಿಡೆಂಟ್ ಆಗಿದ್ದ ವೆಹಿಕಲ್ಲು ಮತ್ತೆ ರೋಡಿಗೆ ಬರಲಿಕ್ಕೆ ಏನು ಒಂದು ಟೈಮ್ ಬೇಕಾಗ್ತದೆ, ಆ ಟೈಮು ಇದ್ರೊಳಗೆ ಭಾಳ ಕಮ್ಮಿ ತಗೋತೀವಿ ನಾವು ಇದರಿಂದ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದು ಅಡ್ವಾಂಟೇಜು. ಬೇರೆ ನಾರ್ಮಲ್ ಸುಮಾರು ಜನ ಮಾಡೋರೆಲ್ಲ ತಗಡಿನಲ್ಲಿ ಮಾಡ್ತಾರೆ ಅದನ್ನು, ನಾವು ಇದನ್ನು ಪೂರ್ತಿ ಎಫ್ ಆರ್ ಪಿಲ್ ಮಾಡ್ತೀವಿ.
ಹ್ಞೂ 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 ಓಕೆ.
ಹಾಗಂತ ಇದು ತುಂಬ ವೀಕ್ ಇರುತ್ತೆ ಅಂತಲ್ಲ, ಒಳಗಡೆ ಸ್ಟ್ರಕ್ಚರ್ ಸಪೋರ್ಟ್ ಇರುತ್ತೆ ಪೈಪಿಂದು, ಮೇಲಿಂದು ಸರ್ಫೇಸ್ ಮಾತ್ರ ಎಫ್ ಆರ್ ಪಿ ಇರುತ್ತೆ.
ಹ್ಞೂ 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 ಹ್ಞೂ
ಸುಮಾರು ಈಗ ಒಂದು ಹತ್ತು ವರ್ಷದ ಇತ್ಲಾಗಿಂದ ಪೂರ್ತಿ ಇವೇ ಇದಾವೆ, ಎಫ್ ಆರ್ ಪಿನೇ ಇದಾವೆ.
ಹ್ಞೂ Okay okay.
ಹಾಂ,
ಹಾಂ, ಒಟ್ಟು ಬಸ್ಸಿನ ಎಲ್ಲ ಬಿಡಿಗೆ ಭಾಗಗಳು ಕೂಡ ನಿಮ್ಮ ಹತ್ರ ಎಲ್ಲದೂ ರೆಡಿ ಇರುತ್ತೆ, ಯಾವಕ್ಕೂ ಕಾಯ ಆಗಿಲ್ಲ.
ಮ್ಯಾಕ್ಸ್ ಕಾಯ್ತಾ ಇರಬಾರ್ದು ಅಂತ.
ಹಾಂ, ಅಷ್ಟು ಮುಂಜಾಗ್ರತೆ.
ಹಾಂ, ತುಂಬ ರೇರ್ ಕೇಸಲ್ಲಿ ಮಾತ್ರ ನಾವು ಮಾಡಿ ಕೂಡಿಸ್ಬೇಕಾಗತ್ತೆ, ಇಲ್ಲಾಂದ್ರೆ ರೆಡಿನೇ ಇರ್ತಾವೆ.
ಹ್ಞೂ
ಇದು ನೋಡ್ಬೋದು ನೀವು, ಟ್ರಕ್ಕಿನ ಕ್ಯಾಬಿನ್ಗಳು ರೆಡಿ ಇದ್ದಾವೆ, ಕಂಟೈನರ್ಗಳು ರೆಡಿ ಇದ್ದಾವೆ.
ಹ್ಞೂ ಹ್ಞೂ
ಸೊ ಕಂಟೈನರ್ ಚಸ್ಸಿ ಹೊಸದು ಬರ್ತಿದ್ದಂಗೆ ನಾವು ಅದ್ರ ಮೇಲೆ ಏರಿಸಿ ಪೇಂಟಿಂಗಿಗೆ ಬಿಟ್ಟು ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪೇಂಟಿಂಗ್ ಆಯಿತು ಅಂದರೆ ಅವರು ಮತ್ತೆ ಅವ್ರು ತಮ್ಮ ಉಪಯೋಗಕ್ಕೆ ಒಯ್ಬೋದು ಅದನ್ನು.
ಓಕೆ ಓಕೆ. ಹಾಂ ಹಾಂ ಹಾಂ. ಹೋ ಹೋ ಹೋ. ಎಷ್ಟು ಜನ ಸಿಬ್ಬಂದಿ ನಿಮ್ಮ ಕೆಲಸ ಮಾಡ್ತಾರೆ ಸರ್ ನಿಮ್ಮ ಕೈ ಕೆಳಗಡೆ?
ಈಗ ನನ್ನ ಫ್ಯಾಬ್ರಿಕೇಶನ್ ಸೆಕ್ಷನ್ ಒಳಗೆ ಸುಮಾರು ಎರಡು ನೂರು ಚಿಲ್ಲರ ಜನ ಇದ್ದಾರೆ ಜನ ಇದ್ದಾರೆ ಬಾಡಿ ಬಿಲ್ಡಿಂಗು ಮಾಡ್ತಾರೆ, ಆಮೇಲೆ ಬೇರೆ ನಮಗೆ ಸಂಸ್ಥೆಗೆ ಬೇಕಾಗಿರೋ ಟೇಬಲ್ಲು, ಕುರ್ಚಿ, ಈ ಥರ ಸ್ಟೇಷ್ನರಿ ಐಟಮ್ಸನ್ನು ಮಾಡ್ತಾರೆ ಎಲ್ಲ.
ಎರಡು ನೂರು ಚಿಲ್ಲರೆ ಜನ. ಹಾಂ ಹಾಂ ಹಾಂ. ಹ್ಞೂ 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 ನೀವು ಅವಾಗಿಂದಕ್ಕೆ ಮತ್ತು ಇವಾಗಿಂದಕ್ಕೆ ಎಷ್ಟು ಬದಲಾವಣೆ ಆಗಿದೆ ಸರ್?
ತುಂಬ ಬದಲಾವಣೆ ಆಗಿದೆ, ತುಂಬ ಬದಲಾವಣೆ ಆಗಿದೆ.
ತುಂಬ ಆಗಿದೆ. ಹಾಂ.
ಹಾಂ, ಯಾಕಂದರೆ ಡೆವಲಪ್ಮೆಂಟ್ ದಿವಸ ಆಗ್ತಾ ಇರುತ್ತೆ.
ಹ್ಞೂ
ಈಗ ಅದರ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಪೇಂಟಿಂಗ್ನೊಳಗೆ ಪೇಂಟಿಂಗ್ ಅಂದರೆ ಮುಂಚೆ ಕೈಯಿಂದ ಬ್ರಷ್ ಮಾಡಿ ಹೊಡಿತಾ ಇದ್ರು, ಅಥವಾ ಆಮೇಲೆ ಸ್ಪ್ರೇ ಮಾಡಿ ಹೊಡಿತಾ ಇದ್ರು.
ಹ್ಞೂ ಹ್ಞೂ
ಈಗ ಬಹಳ ಕಡೆ ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮಲ್ಲೀಗ ಅದಕ್ಕೆ ರೋಬೋಟಿಕ್ಸ್ ಅಂತ ಮಾಡಿ ರೋಬೋಗಳನ್ನು ಹಚ್ಚಿ ಆಟೋಮೆಟಿಕ್ ಪೇಂಟಿಂಗ್ ಮಾಡಂಗೆ ಮಾಡಿದ್ದಾರೆ.
ಹಾಂ.
ಅವಕ್ಕೆ ಪ್ರೋಗ್ರಾಮ್ ಕೊಟ್ಟಿರ್ತಾರೆ, ಅವು ತಾವೇ ಆ ಒಂದೊಂದು ಮಾಡ್ಲಿಂದು ಅದಕ್ಕೆ ಇದು ಕೊಟ್ಟಿರ್ತಾರೆ, ಡಾಟಾ ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಆ ಟ್ರಕ್ ಬಂದು ನಿಂತ ಕೂಡಲೇ ಅದು ಮಾಡ್ಲು ಸೆಲೆಕ್ಟ್ ಮಾಡಿದ್ದು ಅಂದರೆ ಅದೇ ಅಷ್ಟು ಎಷ್ಟುದ್ದ ಅದು ಪೇಂಟ್ ಮಾಡಬೇಕು ನೋಡ್ಕೊಂಡು ಅದೇ ಸ್ಪ್ರೇ ಮಾಡುತ್ತೆ.
ಹ್ಞೂ ಓ ಹಾಂ.
ಸೊ ಇಲ್ಲಿ ಮನುಷ್ಯನ ಉಪಯೋಗನ ಕಮ್ಮಿ ಮಾಡ್ಕೊಂಡಿದ್ದೀವಿ ನಾವು.
ಓಕೆ. ಹಾಂ ಹಾಂ.
ಹಾಂ ಹಾಂ,
ಮತ್ತು ಕೆಲಸದ ವೇಗ ಜಾಸ್ತಿ ಆಗಿದೆ.
ಕೆಲಸದ ವೇಗ ಆಮೇಲೆ ಅಕ್ಯುರೇಸಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ಮನುಷ್ಯ ಒಂದ್ಸಲಿ ಕರೆಕ್ಟ್ ಹೊಡಿಬೋದು, ಒಮ್ಮೆ ಕರೆಕ್ಟ್ ಹೊಡಿಲಿಕ್ಕಿಲ್ಲ.
ಹಾಂ ಹಾಂ.
ಇದ್ರೊಳಗೆ ಏನಾಗ್ತದೆ, ರೋಬೋಟಿಕ್ ಪೇಂಟಿಂಗ್ ಇರೋದ್ರಿಂದ ಅದು ಒಂದೇ ಸಮ ಒಂದೇ ಇದರಲ್ಲಿ ಹೊಡಿತದೆ.
ಹ್ಞೂ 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 ಓಕೆ, ಇದು ಪೇಂಟಿಂಗ್ ಸೆಕ್ಷನ್ನ.
ಇದು ಪೇಂಟಿಂಗ್ ಸೆಕ್ಷನ್ ನೋಡಿ.
ಓಕೆ, ಹಾಂ ಹಾಂ ಹಾಂ
ಹಾಂ, ಇಲ್ಲಿ ಒಳಗಿದೆಯಲ್ಲ ಇದು ರೋಬೋ ಇದು ಯೂನಿಟ್ ಇದು.
ಇದು ಹಾಂ ಹಾಂ ಓಕೆ.
ಹಾಂ, ಇಲ್ಲಿ ನೋಡಿ, ಇದೇನು ಮಷಿನ್ ಇದೆಯಲ್ಲ ಇಲ್ಲಿ,
ಹಾಂ,
ಇದಕ್ಕೆ ಪ್ರೋಗ್ರಾಮ್ ಫೀಡ್ ಮಾಡಿರ್ತಾರೆ.
ಇದಕ್ಕೆ ಹ್ಞೂ
ಹಾಂ, ಸೊ ಇಲ್ಲಿ ಒಂದು ಟ್ರಕ್ ನಿಲ್ಲಿಸಿ ಕ್ಲೋಸ್ ಮಾಡಿದ್ರು ಅಂದರೆ ಆ ಟ್ರಕ್ ನಂಬರ್ ಹಾಕಿದ ಕೂಡಲೇ ಅದು ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ ಮುಂಚೆ ಗೊತ್ತಿರುತ್ತೆ ಅದಕ್ಕೆ.
ಹ್ಞೂ
ಅದೇ ಲೆಕ್ಕದೊಳಗೆ ಅದು ಪೇಂಟ್ ಮಾಡುತ್ತೆ. ಅದು
ಎಷ್ಟು ನಿಮಿಷ ಬೇಕು ಸರ್ ಒಂದು ಬಸ್ ಪೇಂಟಿಂಗ್?
ಪೇಂಟಿಂಗಿಗೆ ನಲವತ್ತೈದು ನಿಮಿಷದಿಂದ ಒಂದು ತಾಸು
ನಲವತ್ತೈದು ನಿಮಿಷದಲ್ಲಿ ಒಂದು ಬಸ್ ಪೇಂಟ್ ಆಗಿ ಟ್ರಕ್.
ಒಂದು ಒಂದು ಟ್ರಕ್ ಪೂರ್ತಿ ಪೇಂಟ್ ಆಗುತ್ತೆ.
ಹಾಂ, ಅದು ಆ ಆರಕ್ಕೇನೋ ಟೈಮ್ ಬೇಕಾ ಅಥವಾ ಆರಿರುತ್ತಾ?
ಆರುತ್ತೆ, ಒಂದು ಹತ್ತು ನಿಮಿಷ ಬಿಡಬೇಕಾಗತ್ತೆ. ಯಾಕಂದ್ರೆ ಹೊರಗೆ ಧೂಳು ಮಣ್ಣು ಸೇರಬಾರ್ದು ಅನ್ನೋದಕ್ಕೆ ಬಿಡ್ತಾರೆ ಅಷ್ಟೇ.
ಅಷ್ಟೇ ಅಷ್ಟೇ, ರೆಡಿಯಾಗೇ ಬಂದ್ಬಿಡುತ್ತೆ.
ಅಷ್ಟೇ ರೆಡಿಯಾಗಿ ಬರುತ್ತೆ.
ಅವಾಗ ನೀವು ಕೈಲೇ ಮಾಡ್ತಿದ್ರಲ್ಲ, ಎಷ್ಟು ದಿವಸ ಹಿಡಿಯೋದು?
ಕೈ ಮಾಡ್ತಾ ಇದ್ದಾಗ ಮೇನ್ ಅಕ್ಯುರಸಿ ಇರೋದಿಲ್ಲ, ಎರಡು ಮೂರು ದಿವಸ ತಗೊಂತಿದ್ರು ಅವರು.
ಹಾಂ
ಮುಂಚೊಮ್ಮೆ ಹೊಡಿತಾರೆ, ಇದು ಮಾಡಿ ಮಾಡಿ. ಈಗ ಅದೆಲ್ಲ ಇಲ್ಲ.
ಹಾಂ, ಆಗ ಡೈಲಿ ಎಷ್ಟು ಟ್ರಕ್ಗಳು ಇಲ್ಲಿ ಪೇಂಟ್ ಆಗುತ್ತೆ ಸರ್?
ಇಲ್ಲಿ ಸುಮಾರು ಡೈಲಿ ಒಂದು ಹದಿನೈದು ಇಪ್ಪತ್ತು ಟ್ರಕ್ ಆಗ್ತವೆ ಪೇಂಟಿಂಗ್ ಆಗ್ತಾವೆ ಆಗ್ತವೆ.
ಆಗ್ತಾ ಆಗುತ್ತಾ? ಓಹೋ ಹೋ, ಹಂಗಾರೆ ಪೇಂಟಿಂಗ್ ಸೆಕ್ಷನ್ ಹ್ಞೂ ಆಗುತ್ತೆ.
ಅಂದರೆ ಸೆಕ್ಷನ್ ಜಾಸ್ತಿ ಇದೆ, ಆಗುತ್ತೆ ಆಗುತ್ತೆ.
ಪೇಂಟಿಂಗ್ ಸೆಕ್ಷನಲ್ಲಿ ಎಷ್ಟು ಜನ ಇದ್ದಾರೆ? ಹ್ಞೂ, ಮೂವತ್ತು ಜನ ನಿರಂತರವಾಗಿ ಪೇಂಟ್ ನಡೀತಾ ಇರುತ್ತೆ.
ಒಂದು ಮೂವತ್ತು ಜನ ಇದ್ದಾರೆ ಪೇಂಟಿಂಗ್ ಕೆಲಸ ನಡೀಬೇಕು,
ಅದ್ಭುತ ಇದು. ಆಮೇಲೆ ಮಾರ್ಕೆಟಿಂಗ್ ಹೆಂಗೆ ಹೆಂಗೆ ಇದನ್ನ ಮಾಡಬೇಕು, ಬದಲಾವಣೆಗಳು ಏನೇನಾಗುತ್ತೆ ಅದಕ್ಕೆಲ್ಲ ರೆಡಿ ಇರ್ತೀರಿ ನೀವು.
ಮಾಡಲೇಬೇಕಾಗತ್ತೆ.
ಹಾಂ, ಇಲ್ಲ ನಡೆಯಲ್ಲ.
ಬದಲಾಯಿಸದಿದ್ರೆ ಮತ್ತೆ ನಡೆಯಲ್ಲ, ಅಪ್ಡೇಷನ್ ಆಗಲೇಬೇಕು.
ಹಾಂ, ಬಟ್ ಎರಡೂದ್ರಲ್ಲಿ ನೀವು ಭಾಗಿಯಾಗಿದ್ದೀರಿ. ಮ್ಯಾನ್ಯುವಲ್ ಮಾಡೋದ್ರಲ್ಲಿ ಇದ್ರಿ, ಈಗಲೂ ಇದ್ದೀರಿ, ಮುಂದಕ್ಕೆ ಇನ್ನೇನು ಬದಲಾವಣೆ ಬರುತ್ತೋ ಗೊತ್ತಿಲ್ಲ, ಅದಕ್ಕೆ ರೆಡಿಯಾಗಿರ್ತೀರಿ.
ಈಗೂ ಇದೆ, ಬರ್ಬೋದು ಇನ್ನು.
<laughs> ಏ ಅದ್ಭುತ ಸರ್ ನಿಮ್ಮದು. ಹಾಂ, ಓಕೆ.
ನೀವು ನೋಡ್ಬೋದು, ಇದನ್ನೆಲ್ಲ ಪೇಂಟ್ಗಳನ್ನು ನಾವು ಮುಂಚೆ ಸ್ಟಾಕ್ ಇಟ್ಕೊಂಡಿರ್ತೀವಿ.
ಹ್ಞೂ
ನಾರ್ಮಲಿ ನಮ್ದು ಹೇಗಿದೆ ಅಂತಂದರೆ, ಪೇಂಟ್ ಮ್ಯಾನುಫ್ಯಾಕ್ಚರರೇ ತಮ್ಮ ಪೇಂಟ್ ತಗೊಂಡು ಬಂದು ಇಲ್ಲಿ ಸ್ಯಾಂಪಲ್ ಟ್ರಯಲ್ ಕೊಟ್ಟು ಹೋಗ್ತಾರೆ.
ಓ ಹಾಂ, ಡಿಮ್ಯಾಂಡ್ ನಮ್ದು ಯೂಸ್ ಮಾಡಿರಿ.
ಡಿಮಾಂಡ್ ಯಾಕಂದರೆ ಹಾಂ ಯಾಕಂದರೆ ನಮ್ಮದು ಕನ್ಸಂಪ್ಷನ್ನು ತುಂಬ ಇದೆ.
ಹಾಂ ಹಾಂ ಹಾಂ
ಎರಡನೇದು ನಾವು ಕ್ವಾಲಿಟಿ ಆಮೇಲೆ ಕಮ್ಮಿ ಪೇಂಟ್ನಲ್ಲಿ ಜಾಸ್ತಿ ಇದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರ್ತೀವಿ.
ಹ್ಞೂ
ಅದರ ಸಲುವಾಗಿ ಪ್ರತಿಯೊಬ್ಬ ಪೇಂಟ್ ಮ್ಯಾನುಫ್ಯಾಕ್ಚರರ್ ಕೂಡ ನಮ್ಮ ಹತ್ರ ಡೈರೆಕ್ಟ್ ಕಂಪ್ನಿಯಿಂದ ಅವರೇ ಬಂದು ಇಲ್ಲಿ ನೇರೋಲ್ಯಾಕ್ ಇರ್ಬೋದು, ಬರ್ಜರ್ ಇರ್ಬೋದು, ಅವರು ಅವ್ರ ಪೇಂಟನ್ನು ಇಲ್ಲಿ ತೊಗೊಂಬಂದು ನಮ್ಮ ಹತ್ರ ಡಿಸ್ಪ್ಲೇ ಮಾಡಿ ತೋರಿಸಿ ಟ್ರಯಲ್ ಕೊಟ್ಟು ಹೋಗ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ನಮಗೆ ಕಾಂಪಿಟೇಟಿವ್ ರೇಟ್ನೊಳಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ. ಒಂದು ಆವಾಗಲೇ ಕೇಳ್ತಿದ್ದೆ, ಒಂದು ಟ್ರಕ್ಕಿಗೆ ಎಷ್ಟು ಲೀಟ್ರ್ ಪೇಂಟ್ ಖರ್ಚಾಗುತ್ತೆ?
ಎಂಟರಿಂದ ಹತ್ತು ಲೀಟ್ರ್.
ಎಂಟರಿಂದ ಹತ್ತು ಲೀಟ್ರ್. ಹಾಂ, ಹಂಗೆ ಡೈಲಿ ನೀವು ಲೆಕ್ಕ ಹಾಕೋಕೆ ಹೋದ್ರೆ ಎಷ್ಟು ಲೀಟ್ರ್ ಖರ್ಚಾಗುತ್ತೆ ಸರ್?
ಒಂದು ಹದಿನೈದು ವೆಹಿಕಲಾರು ಆಗೇ ಆಗ್ತದೆ ದಿವಸ, ಹತ್ತರಿಂದ ಹದಿನೈದು ವೆಹಿಕಲ್ಸು.
ಹಾಂ ಹಾಂ, ನೂರು ಲೀಟ್ರ್ ಡೈಲಿ ಬೇಕು ನಿಮ್ಗೆ ಪೇಂಟು.
ಸೊ ಎಂಬತ್ತರಿಂದ ನೂರು ಲೀಟ್ರ್ ಹೋಗ್ತಾನೆ ಬೇಕು ಬೇಕು ಬೇಕು.
ಓಕೆ. ಹಾಂ, ಇಲ್ಲಿ ಆಲ್ರೆಡಿ ಸ್ಟಾಕ್ ಇದೆ ಬೇರೆ ಬೇರೆ ಕಂಪನಿದು.
ಇದೇ ಸ್ಟಾಕ್ ಇರುತ್ತೆ. ಅದಕ್ಕೂ ಕಂಪ್ಯೂಟರ್ ಒಳಗೆ ಇದಿದೆ, ಮಿನಿಮಮ್ ಸ್ಟಾಕ್ ಬಂದ ಕೂಡಲೇ ಆರ್ಡರ್ ಹೋಗುತ್ತೆ ಇಮಿಡಿಯೇಟ್.
ಹಾಂ, ಓಕೆ.
ಅಲ್ಲಿ ಪರ್ಚೇಸಲ್ಲಿ ಇಟ್ಕೊಂಡಿರ್ತಾರೆ.
ಹಾಂ
ಹಾಂ, ಈಗ ಮೂರು ದಿವಸದ್ದು ನಾಲ್ಕು ದಿವಸದ್ದು ಇದೆ ಅಂತ ಆದಾಗ ಅದು ಇಮಿಡಿಯೇಟ್ ಬರೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ, ಏನೋ ಏನು ನೋಡಲಿಲ್ಲ ಸರ್, ಖಾಲಿ ಆಯಿತು, ನನ್ಗೆ ಗೊತ್ತಾಗಲಿಲ್ಲ, ಅವೆಲ್ಲ ಕಹಾನಿ ಇಲ್ಲ.
ಇಲ್ಲ ಇಲ್ಲ ಹಂಗೆ ಇಲ್ಲ ಇಲ್ಲ ಆಗಲ್ಲ ಆಗಲ್ಲ ಆಗಲ್ಲ.
ಹಾಂ, ಆಯಾ ಟೈಮ್ಗೆ ಏನು ಬರ್ಬೇಕು ಅದು ಬರುತ್ತೆ.
ಯಾಕಂದರೆ ಇವರು ಪ್ರತಿಯೊಂದು ಇವ್ರ ಸ್ಟಾಕ್ ಇವ್ರು ಎಂಟ್ರಿ ಮಾಡೇ ಬಿಡ್ತಾ ಇರ್ತಾರಲ್ಲ, ಸೊ ಇವ್ರು ಎಣ್ ತೊಗೊಳ್ತಾ ಹೋದಂಗೆ ಅಲ್ಲಿ ಕಮ್ಮಿ ಆಗ್ತಾ ಇರುತ್ತೆ ಸ್ಟಾಕು.
ಹಾಂ ಹಾಂ
ಆ ಕಂಪ್ಯೂಟರ್ ಒಳಗೆ ಅವ್ರ ಕಮ್ಮಿ ಮಿನಿಮಮ್ ಸ್ಟಾಕ್ ಬಂದ ಕೂಡಲೇ ಅವ್ರು ಆರ್ಡರ್ ಪ್ಲೇಸ್ ಮಾಡಿಬಿಡ್ತಾರೆ.
ಹಾಂ, ಹಾಗೆ ಒಟ್ಟು ಯಾವುದಕ್ಕೂ ಏನೂ ಕೊರತೆ ಆಗದಂಗೆ ಅಲ್ಲಿ ಇರುತ್ತೆ ಅಲ್ಲ.
ಹಾಗೆ ಮಾಡಬೇಕಾಗತ್ತೆ, ಇಲ್ಲ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಆಗಲ್ಲ.
ಹಾಂ, ಅದು ಮ್ಯಾನೇಜ್ಮೆಂಟ್. ಹಾಂ, ಆಗಲ್ಲ.
ಹ್ಞೂ
ನಿ ಆಮೇಲೆ ಒಂದು ಕಡೆ ನಿಂತ್ಕೊಂಡ್ರೆ ಎಲ್ಲ ಸೆಕ್ಷನಲ್ಲಿ ನಿಂತ್ಕೊಂಡು ಹೋಗ್ಬಿಡುತ್ತೆ ಕೆಲಸ.
ಹೌದು ಹೌದಲ್ಲ, ಚೈನ್ ಅಲ್ಲ ಅದು.
ಹಾಂ, ಓಹ್, ಇದು ಏನು ವಾರ ಇದು ಪ ಇದಕ್ಕಿದ್ದಂಗೆ ಕೆಲಸ ಮಾಡ್ತೀರಿ ಸರ್?
ಹಾಂ ಹಾಂ, ದಿವಸನೂ ವಾರ್ ಫುಟ್ಟಲ್ಲಿ ಇದ್ದಂಗೆನೆ ಅದು.
ಹಾಂ, ಅದು ಹಾಂ
ಹಾಂ, ಬಟ್ ಅದು ರುಟೀನ್. ವಾರ್ಗಂದ್ರೆ ಟೆನ್ಷನ್ ಒಳಗೆ ಕೆಲಸ ಮಾಡ್ತೀವಿ ನಾವು, ಟೆನ್ಷನ್ ಏನಿಲ್ಲ, ಆರಾಮಾಗಿ ಅಭ್ಯಾಸ ಆಗೋದು, ಅಭ್ಯಾಸ ಇರುತ್ತೆ.
ಹಾಂ ಹಾಂ, ಅದು ಅಭ್ಯಾಸ ಆಗೋಗಿದೆ ನಿಮ್ಗೆ. ಹಾಂ, <laughs> ಓಕೆ.
ಇದು ನೋಡಿ, ಇದು ಪೇಂಟಿಂಗ್ ಆಗ್ತಾ ಇರೋದು ಬೇರೆ ಬೇರೆದು.
ಹಾಂ, ಆಗ್ತಾ ಇರೋದು.
ಇದರಲ್ಲಿ ಕೆಲವು ಟಚಪ್ ಇರ್ತವೆ, ಕೆಲವು ಫುಲ್ ಪೇಂಟ್ ಇರ್ತವೆ.
ಹಾಂ, ಓಕೆ.
ಈಗ ನೋಡಿ, ಇದರೊಳಗೆ ನಾವೀಗ ಎನಾಮಲ್ ಪೇಂಟ್ ಫಸ್ಟ್ ಉಪಯೋಗಿಸ್ತಾ ಇದ್ದಿದ್ದು, ಈಗ ಅದರೊಳಗೆ ಇಂಪ್ರೂವ್ಮೆಂಟ್ ಮಾಡಿ ಪಿ ಯು ಪೇಂಟ್ ಅಂದರೆ ಪಾಲಿಯೂರಿಥಿನ್ ಪೇಂಟ್ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಅದರ ಉದ್ದೇಶ ಏನಪ್ಪ ಅಂತಂದರೆ, ಎನಾಮಲ್ ಪೇಂಟು ಒಂದು ವರ್ಷಕ್ಕೆ ಸ್ವಲ್ಪ ಡಲ್ ಆಗಿಬಿಡುತ್ತೆ, ಕಿತ್ಕೊಂಡು ಹೋಗ್ಬಿಡುತ್ತೆ.
ಹಾಂ ಹಾಂ ಡಲ್ ಆಗ್ಬಿಡುತ್ತೆ. ಹಾಂ
ಪ್ರತಿ ವರ್ಷ ನಾವು ಪೇಂಟ್ ಮಾಡಬೇಕಾಗತ್ತೆ.
ಹಾಂ
ಇದನ್ನು ಮಾಡಿದರೆ ಮೂ ಎರಡು ಮೂರು ವರ್ಷ ಬರುತ್ತೆ ಲೈಫು.
ಹ್ಞೂ ಹೋ
ಸ್ವಲ್ಪ ಕಾಸ್ಟ್ಲಿ, ಬಟ್ ಲೈಫ್ ಕಂಪೇರ್ ಮಾಡಿದರೆ ನಮಗೆ ಚೀಪ್ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಪ್ರಯತ್ನ ಮಾಡ್ತಾ ಇದ್ವಿ. ಈಗ ಪಾಲಿಯೂರಿಥಿನ್ ಯೂಸ್ ಮಾಡ್ತಾ ಇದ್ವಿ. ನಾರ್ಮಲಿ ಅದನ್ನು ಬಸ್ಸಿಗೆ ಉಪಯೋಗಿಸ್ತಾರೆ, ಟ್ರಕ್ಕಿಗೆ ಉಪಯೋಗಿಸಲ್ಲ.
ಹ್ಞೂ
ನಾವು ಅದನ್ನು ಟ್ರಕ್ಕಿಗೆ ಉಪಯೋಗಿಸ್ತಾ ಇದ್ವಿ.
ಒಟ್ಟಿನಲ್ಲಿ ಪ್ರಯೋಗಗಳು ಕೂಡ ನಡೀತಾ ಇರುತ್ತೆ ಏಕಕಾಲಕ್ಕೆ.
ಪ್ರಯೋಗ ನಡೀಲೇಬೇಕು ದಿವಸ ಹೊಸದಾಗಿ, ಯಾಕಂದರೆ ದಿವಸ ಏನಾದ್ರು ಉಳಿಸ್ಲಿಕ್ಕೆ ನೋಡಲೇಬೇಕು ನಾವು.
ಹಾಂ ಹೋ, ಹಂಗೆ.
ಹ್ಞೂ
ಹಾಂ, ಹೋ ಹೋ ಹೋ. ಬಟ್ ಆ ಎಲ್ಲ ಫ್ರೀಡಮ್ಗಳು ಇದೆ.
ಇದೆ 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 ಇದೆ
ಹಾಂ, ಅದು ಕೆಲವು ಸಾರಿ ಸಕ್ಸಸ್ ಆಗ್ಬೋದು, ಆಗ್ಲಿಕ್ಕಿಲ್ಲ.
ಆಗ್ಬೋದು. ಪ್ರಯ ಪ್ರಯತ್ನ ಅಂದಮೇಲೆ ವಿಫಲನ ಆಗಲೇಬಹುದು, ಸಕ್ಸಸ್ಸು ಆಗ್ಬೋದು.
ಹಾಂ, ಹೌದು, ನಿರಂತರ.
ಹಾಂ, ಬಟ್ ಪ್ರಯತ್ನ ನಿರಂತರ. ಹ್ಞೂ
ಸೂಪರ್. ಹಾಂ, ಓಕೆ. ಟೋಟಲ್ ಹಂಗಾರೆ ಎಷ್ಟು ಸೆಕ್ಷನ್ ನೋಡ್ಕೋತೀರಿ ನೀವು? Paint?
Fabrication sir, body building, ಆಮೇಲೆ ಪೇಂಟ್.
ಹಾಂ, ಪೇಂಟ್. ಎಷ್ಟು ಈಸಿಯಾಗಿ ಹೇಳಿದ್ರಿ, ಏನು ಟೆನ್ಷನ್ ಇಲ್ವಾ ಸರ್?
ಏನಿಲ್ಲ, ಟೆನ್ಷನ್ ಏನಿರಲ್ಲ.
ಟೆನ್ಷನ್ ತಗೊಂಡ್ರೆ
ಉಲ್ಟಾ ಏನು ಕೆಲಸ ಇಲ್ಲ ಅಂದರೆ ಟೆನ್ಷನ್ ಆಗತ್ತೆ,
ಏನು ಕೆಲಸ ಇಲ್ಲ.
ಟೆನ್ಷನ್ ಆಗತ್ತೆ.
ಹಾಂ, ಓಕೆ ಓಕೆ. ಇಲ್ಲೊಂದು ಏನೋ ಪೇಂಟ್ ಬೂತ್ ಅಂತ ಇದೆಯಲ್ಲ ಸರ್ ಇದು?
ಹಾಂ, ಇದು ಆ್ಯಕ್ಚುಲಿ ಮುಂಚೆ ಬಸ್ ಸೆಕ್ಷನ್ ಇಲ್ಲೇ ಇತ್ತಲ್ಲ, ಆವಾಗ ಬಸ್ ಪೇಂಟ್ ಮಾಡೋ ಸಲುವಾಗಿ ಇಲ್ಲಿ ತೊಗೊತಿದ್ವಿ.
ಹಾಂ ಹಾಂ ಹೋ ಹೋ ಹೋ.
ಇದರೊಳಗೆ ಏನು ಫೆಸಿಲಿಟಿ ಇದೆ ಅಂದರೆ, ಇದರೊಳಗೆ ನಮಗೆ ಬಿಸಿ ಗಾಳಿ ಕೂಡ ತೊಗೋಬೋದು ನಾವು.
ಹಾಂ
ಇದರೊಳಗೆ ಇದರೊಳಗೆ ಫೆಸಿಲಿಟಿ ಇದೆ.
ಹಾಂ ಹ್ಞೂ ಹ್ಞೂ
ಅಲ್ಲಿ ನೇಚರ್ ಒಳಗೆ ಏನಿದೆ ಅಷ್ಟೇ ಬಿಸಿ ಬರೋದು.
ಹ್ಞೂ
ಇದರೊಳಗೆ ಬೇಕಿದ್ರೆ ನಮಗೆ ಇಲ್ಲಿ ನೀವು ಮೇಲೆ ನೋಡ್ಬೋದು, ಇಲ್ಲಿ ಮೇಲೆ ಕೆಳಗಡೆಯಿಂದ ಏರ್ ಫ್ಲೋ ಮಾಡ್ಬೋದು.
ಹ್ಞೂ
ಇದು ಏರ್ ಫ್ಲೋ ಮಾಡಿ ಬಿಸಿ ಗಾಳಿ ಬೇಕಾದಾಗ ನಾವು ಹೀಟರ್ ಆನ್ ಮಾಡಿ ಬಿಸಿ ಗಾಳಿ ತೊಗೊತೀವಿ ಇಲ್ಲಿ.
ಓಹೋ. ಹಾಂ ಹಾಂ, ಹೌದಾ?
ಹಾಂ ಹಾಂ, ಇಮ್ಮಿಡಿಯೇಟ್ ಡ್ರೈ ಮಾಡಬೇಕಾಗತ್ತಲ್ಲ ಒಮ್ಮೊಮ್ಮೆ.
ಹ್ಞೂ, ಭಾಳ ವ್ಯವಸ್ಥಿತವಾಗಿದೆ ಸರ್ ಇದು.
ಹಾಂ, ಸೊ ಬರುತ್ತೆ.
ಓಕೆ. ಹಾಂ, ದೊಡ್ಡ ದೊಡ್ಡ ಗಾಡಿಗಳಿಗೆ ಇದನ್ನು ಯೂಸ್ ಮಾಡ್ತೀರಿ?
ಹಾಂ, ಬರುತ್ತೆ, ದೊಡ್ಡ ದೊಡ್ಡ ಗಾಡಿಗಳಿಗೆ ಬರ್ತಿದೆ ಯೂಸ್ ಮಾಡೋಕ್ಕೆ.
ಹಾಂ, ಈ ಟೆನ್ ವೀಲ್.
ಟೆನ್ ವೀಲ್ ಬರುತ್ತೆ, ಈ ಸಿಕ್ಸ್ಟೀನ್ ವೀಲ್ ತನಕ ಇದು ನಲವತ್ತೈದು ಅಡಿ ಲೆಂತ್ ಇದೆ ಇದು.
ಹಾಂ, ಎಷ್ಟು ವರ್ಷ ಆಯಿತು ಸರ್ ಇದನ್ನೆಲ್ಲ ಮಾಡಿ?
ಇದು ಮಾಡಿ ಎರಡು ಸಾವಿರದ ಹದಿನಾರು ಹದಿನೇಳಕ್ಕೆ ರೆಡಿ ಮಾಡಿರೋದು ಇದು.
ಹೌದಾ?
ಹ್ಞೂ
ಓಕೆ.
ಹಾಂ,
ಇಲ್ಲಿ ನೋಡಿ ಸರ್, ಇದು ನಮ್ಮದು ಕಂಟೈನರ್ ಅಸೆಂಬ್ಲಿ ಲೈನ್.
ಕಂಟೈನರ್.
ಹಾಂ, ಈಗ ಟ್ರಕ್ಕಿನ ಕಂಟೈನರ್ ನೀವು ರೆಡಿ ಇದೆ ಅಂತ ತೋರಿಸಿದ್ನಲ್ಲ ತೋರಿಸಿದ್ನಲ್ಲ ಅದು ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು ಇಲ್ಲಿಂದ.
ಹಾಂ, ದೊಡ್ಡದು, ಹೌದು. ಹಾಂ ಹಾಂ ಹಾಂ
ಇಲ್ಲಿ ಅದ್ರದ್ದು ತಳ ಸ್ಟಾರ್ಟ್ ಆಗತ್ತೆ ಇಲ್ಲಿಂದ.
ಹಾಂ,
ಅಲ್ಲಿ ಮುಂದೆ ಹೋಗ್ತಾ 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 ಅಲ್ಲಿ ಮುಂದೆ ಹೋಗೋ ತನಕ ಡಬ್ಬಿ ಕಂಪ್ಲೀಟ್ ರೆಡಿ ಆಗಿಬಿಡುತ್ತೆ.
ಒಂದೇ ಇಷ್ಟರಲ್ಲೇ?
ಹಾಂ, ಇಷ್ಟರಲ್ಲಿ ಒಂದು ದಿವಸಕ್ಕೆ ಅಂದರೆ ಒಂದು ಶಿಫ್ಟಿಗೆ ಮೂರು ಕಂಟೈನರ್ ರೆಡಿ ಮಾಡ್ತೀವಿ ನಾವು ಒಂದು ಶಿಫ್ಟಿಗೆ.
ಓಹೋ. ಹಾಂ, ಒಂದು ಶಿಫ್ಟಿಗೆ. ಓಹೋ, ಟೋಟಲ್ ಇಲ್ಲಿ ಎಷ್ಟು ಶಿಫ್ಟ್ ನಡೆಯುತ್ತೆ ಸರ್?
ಈ ಬಸ್ ಬಾಡಿಲಿ ಈ ಇದ್ರೊಳಗೆ ಈ ಬಾಡಿ ಲೈನ್ ಒಳಗೆ ನಾರ್ಮಲಿ ಒಂದು ಶಿಫ್ಟ್ ನಡೆಸ್ತೀವಿ, ರಾತ್ರಿ ನಡೆಸಲ್ಲ.
ಹಾಂ ಹ್ಞೂ ಹಾಂ ಹಾಂ,
ದಿವಸಕ್ಕೆ ಮೂರು ಕಂಟೈನರ್ ಕೊಡ್ತೀವಿ ನಾವು ಇದಕ್ಕೆ.
ಹೌದಾ? ಓಕೆ. ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಇಲ್ಲಿ
ಅಲ್ಲ, ಟೋಟಲ್ ಇದು ಒಂದೇ ಶಿಫ್ಟಾ ಎಲ್ಲ ಇದು ನಡೀತಾ ಇರೋದು?
ಬೇರೆ ಎಲ್ಲ ಟೋಟಲ್ ನಡೆಯುತ್ತೆ, ನೈಟ್ ಶಿಫ್ಟ್ ನಡೆಯುತ್ತೆ.
ಹಾಂ ಹಾಂ
ಇಲ್ಲಿ ಬಾಡಿ ಬಿಲ್ಡಿಂಗ್ ಮಾತ್ರ ಒನ್ ಶಿಫ್ಟ್ ಬೇಡ, ರಾತ್ರಿ ಎಂಟರ ತನಕ.
ಹಾಂ ಹಾಂ
ಏನಿದೆ ವೆಲ್ಡಿಂಗ್ ಮಾಡುವಾಗ ಕತ್ಲೆಯಲ್ಲಿ ಅಷ್ಟು ಕ್ಲಿಯರ್ ಆಗಲ್ಲ ಅಂತ ಅದನ್ನು ರಾತ್ರಿ ಅಷ್ಟು ಮಾಡೋಲ್ಲ.
ಹ್ಞೂ ಹ್ಞೂ
ಉಳ್ಕಿದ್ದಂತೆ ಇಲ್ಲಿ ನಮ್ಮ ಬೆಳಗ್ಗೆ ಪ್ರೊಡಕ್ಷನ್ನಿಗೆ ಸಾಕಾಗತ್ತೆ ಅದು, ಅವ್ರ ಇದ್ರ ಮೇಲೆ ನೋಡ್ಕೊಂಡು.
ಹ್ಞೂ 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 ಹ್ಞೂ
ಸೊ ಮೂರು ಡಬ್ಬಿಗಳು ಇಲ್ಲಿಂದ ಅಲ್ಲಿಗೆ ಹೋಗೋ ತನಕ ರೆಡಿ ಆಗ್ತಾವೆ.
ಅಬ್ಬಬ್ಬ.
ಹ್ಞೂ
ಹಾಂ, ಓಕೆ. ಹಾಂ, ಒಟ್ಟು ಟೋಟ್ಲು ಈ ಒಂದು ಬೋಲ್ಟು ಕೂಡ ಎಲ್ಲ ಇಲ್ಲೇ ಹೊರಗಡೆಯಿಂದ ತರೋದಿಲ್ಲ ನೀವು, ಎಲ್ಲ ಇಲ್ಲೇ ತಯಾರಾಗಿ ಹೋಗುತ್ತೆ.
ಹಾಂ, ಬಾಡಿ ಸಂಬಂಧಪಟ್ಟಿದ್ದಷ್ಟು ಇಲ್ಲೇ ಮಾಡ್ಕೋತೀವಿ ನಾವು.
ಹ್ಞೂ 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 ಮೊದಲೆಲ್ಲ ಹೊರಗಡೆ ಮಾಡಿಸ್ತಿದ್ರಿ ಸರ್?
ಹ್ಞೂ ಹ್ಞೂ
ಒಂದಿತ್ತು ಒಂದಿಲ್ಲ ಹಾಗೆಲ್ಲ ನಡೀತಿತ್ತ?
ಹಾಂ, ಸ್ವಲ್ಪ ದಿವಸ ಇಲ್ಲ, ಟ್ರಕ್ಕಿಂದ ಆಲ್ಮೋಸ್ಟ್ ಇಲ್ಲೇ ಮಾಡ್ತಾ ಇದೀವಿ ಮುಂಚಿಂದಾನು.
ಹ್ಞೂ ಹ್ಞೂ
ಬಟ್ ಈಗ ಮುಂಚೆಗೆ ಕಂಪೇರ್ ಮಾಡಿದರೆ ಈಗ ತುಂಬ ಅದರಲ್ಲಿ ಡೆವಲಪ್ಮೆಂಟ್ ಆಗಿದ್ದಾವೆ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ ನೀವು ಬಂದಾಗ ಎಷ್ಟು ಲಾರಿ ಇದ್ದು ಸರ್ ಇಲ್ಲಿ?
ನಾ ಬಂದಾಗ ಮೂರು ಸಾವಿರ ಚಿಲ್ಡ್ರನ್ನೇನೋ ಲಾರಿ, ಈಗ ಆರು ಸಾವಿರ ಹತ್ತತ್ರ ಇದೆ, ಡಬಲ್ ಆಗಿದೆ ಡಬಲ್ ಆಗಿದೆ.
ಮೂರು ಸಾವಿರ. ಹಾಂ ಹಾಂ, ಡಬಲ್ ಆಗಿದೆ. ಹಾಂ, ಓಕೆ. ಹಾಂ, ಕೆಲಸ ಒತ್ತಡ ಏನಿಲ್ಲ ಆರು ಸಾವಿರ ಆದರೂ ಕೂಡ
ಕೆಲಸದ ಒತ್ತಡ ಏನಿಲ್ಲ, ಹಾಂ ನಡೀತಿರ್ತದೆ
ಹಾಗೆ ಆರಾಮಾಗಿ ನಡೀತಾ ಇದೆ. ಹಾಂ, ಇನ್ನೂ ಆರು ಸಾವಿರ ಬಂದರೂ ಏನಿಲ್ಲ, ನಡೀತೆ.
ನಡೀತದೆ ನಡೀತದೆ.
ಹಾಂ ಹಾಂ,
ವರ್ಕ್ ಫೋರ್ಸ್ ಇದೆ, ಆಮೇಲೆ ಸ್ವಾತಂತ್ರ್ಯ ಇದೆ ಪರ್ಚೇಸ್ ಮಾಡಲಿಕ್ಕೆ, ಇದು ಮಾಡಲಿಕ್ಕೆ.
ಸ್ವಾತಂತ್ರ್ಯ ಇದೆ.
ನಮ್ಗೆ ಏನು ಬೇಕು, ಇಲ್ಲಿ ಏನು ಇನ್ಸ್ಟ್ರೂಮೆಂಟ್ಸ್ ಬೇಕಾಗತ್ತೆ, ಜಿಗ್ಸ್ ಬೇಕಾಗತ್ತೆ, ಎಲ್ಲನೂ ನಮ್ಗೆ ಏನು ಬೇಕು ಪರ್ಚೇಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಗೋಲ್ ರೀಚ್ ಮಾಡೋದು ನಮ್ದು ಗುರಿ ಅಷ್ಟೇ.
ಅಷ್ಟೇ ಅಷ್ಟೇ, ಕಾರಣ ಹೇಳಾಗಿಲ್ಲ.
ಕಾರಣ ಹೇಳಾಗಿಲ್ಲ, ಅದಕ್ಕೇನು ಬೇಕು ತೊಗೊಳಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ.
ಹಾಂ,
ಸೊ
ಒಂದು ತಂದು ಇಟ್ಬಿಡ್ತಾರೆ ನಿಮ್ಮ ಮುಂದೆ ಗುರಿ.
ಹಾಂ, ನಮ್ಗೆ ಇಷ್ಟು ಬೇಕು, ಈ ತಿಂಗಳು ಇಷ್ಟು ಹೋಗಬೇಕು ಅಂತ ಹೇಳ್ತಾರೆ.
ಹಾಂ
ಈ ತಿಂಗಳು ಎಪ್ಪತ್ತೈದು ಹೋಗಬೇಕು, ಸೊ ಎಪ್ಪತ್ತೈದಕ್ಕೆ ಏನು ಬೇಕು ಪರ್ಚೇಸ್ನವ್ರಿಗೆ ಹೇಳಿ ಪ ಮಟೀರಿಯಲ್ ಆರ್ಡ್ರ್ ಮಾಡಿಬಿಡ್ತೀವಿ, ಅದು ಬರುತ್ತೆ.
ಹಾಂ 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 ಹಾಂ
ಅದು ಹೇಳಿದ್ನಲ್ಲ, ಡೈರೆಕ್ಟ್ ಸಪ್ಲೈರಿಂದಾನೆ ಮ್ಯಾನುಫ್ಯಾಕ್ಚರಿಂದಾನೆ ತಗೊಳ್ಳೋದ್ರಿಂದ ರೇಟು ಚೀಪ್ ಆಗುತ್ತೆ.
ಹಾಂ
ಇದೆಲ್ಲ ನೋಡಿ, ಇಲ್ಲೆಲ್ಲ ಸ್ಟಾಕ್ ಮಾಡಿದ್ದೀವಿ ನಾವು.
ಹೋ ಹೋ
ಅವು ಮೇಲೆ ಪೈಪ್ ಅವು ಎಲ್ಲ ಅದಕ್ಕೆ ಸ್ಟಾಕ್ ಅದು.
ಹೋ ಹೋ ಹ್ಞೂ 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 ಸ್ಟಾಕ್ ತಂದು ಇಟ್ಟುಬಿಟ್ಟಿರ್ತೀರಿ ಯಾವಾಗಲೂ.
ಹ್ಞೂ ಇವೆಲ್ಲ ಡೋರ್ಗಳು ರೆಡಿ ಮಾಡಿ ಇಟ್ಟಿದ್ದಾರೆ ಅವಾಗ. ಈಗ ಹಿಂದ್ಗಡೆ ಡೋರ್ ಕಾಣ್ತಾವಲ್ಲ ಕಂಟೈನರ್ದು, ಅದಷ್ಟು ರೆಡಿ ಇದಾವೆ ಈಗ.
ಹಾಂ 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 ಅಂದರೆ ನಿಮಗೆ ಇಷ್ಟೇ ಸೈಜು ಇದಕ್ಕಿರುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆಯಾ ಮೊದಲೇ, ಹೆಚ್ಚು ಕಡಿಮೆ ಇಲ್ಲ?
ಅಂದರೆ ಕೆಲವನ್ನ ಒಂದು ಸ್ಟ್ಯಾಂಡರ್ಡ್ ಅಂತ ಮೇಂಟೈನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ನಾಳೆ ರಿಪೇರಿಗೂ ಕೂಡ ಈಸಿ. ನಾವು ಒಂದೊಂದು ಗಾಡಿ ಒಂದೊಂದು ಸೈಜ್ ಮಾಡ್ತಾ ಹೋದರೆ ನಾಳೆ ರಿಪೇರಿ ಬಂದಾಗೂ ತುಂಬ ಸಮಯ ಹಿಡಿಯುತ್ತೆ.
ಹ್ಞೂ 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 ಹ್ಞೂ
ಅದ್ರಿಗಿಂತ ಸ್ಟ್ಯಾಂಡರ್ಡ್ ಸೈಜ್ ಮಾಡ್ಕೊಂಬಿಟ್ರೆ ಆ ಸ್ಟ್ಯಾಂಡರ್ಡ್ ಸೈಜಿನ ರಿಪ್ಲೇಸ್ಮೆಂಟ್ ಈಸಿ, ಫಾಸ್ಟ್ ಆಗುತ್ತೆ.
ಹ್ಞೂ ಹಾಂ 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 ಹ್ಞೂ ಈಗ ಹಂಗಾದ್ರೆ ನಿಮ್ಮ ಡಿಸೈನ್ ಇದ್ದಂಗೆ ಬೇರೆ ಗಾಡಿಗಳು ಡಿಸೈನ್ ಇರೋದಕ್ಕೆ ಸಾಧ್ಯನೇ ಇಲ್ಲ ಹಾಗಾದರೆ?
ಮೋಸ್ಟ್ಲಿ ಇರಲ್ಲ ಇರಲ್ಲ ಏ ಬೇರೆ ಇರುತ್ತೆ.
ಹಾಂ, we are ಎಲ್ದೇ ಬೇರೆ. ಹಾಂ
ಯಾಕಂದರೆ ನಾವು ನಮ್ಮ ಸ್ಟ್ಯಾಂಡರ್ಡೇ ಮೇಂಟೈನ್ ಮಾಡ್ತೀವಿ, ಬೇರೆಯವರು ಹೊರಗಡೆ ಮಾಡಿಸ್ತಾರೆ.
ಹಾಂ ಹಾಂ
ಯಾರದ್ದು ಟ್ರಾನ್ಸ್ಪೋರ್ಟರ್ದು ಸ್ವಂತ ಬಾಡಿ ಬಿಲ್ಡಿಂಗ್ ಎಲ್ಲ ಇರೋದು ತುಂಬ ಕೇಳಿಲ್ಲ ನಾನಂತೂ ಯಾವುದು.
ಹಾಂ ಹಾಂ ಓಕೆ.
ಹ್ಞೂ ಸೊ ನಮ್ಮಲ್ಲಿ ಮಾತ್ರ ನಮ್ಗೆ ಬೇಕಾಗಿರೋದನ್ನಷ್ಟು ನಾವೇ ರೆಡಿ ಮಾಡ್ಕೊತೀವಿ.
ಹಾಂ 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 ಹಾಂ
ಹಾಗಾಗಿ ಇದು ಟ್ರಾನ್ಸ್ಪೋರ್ಟ್ ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು ಹೌದಿದು.
ಹಾಂ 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 ಓಕೆ.
ಹಾಂ ಹಾಂ ಹಾಗಾಗಿ ನಾವು ಸ್ವಲ್ಪ ಬೇರೆನೆ ಅಂತಲೇ ಹೇಳ್ಬೋದು.
ಹಾಂ ಹ್ಞೂ ಅಲ್ಲ, ನನಗೆ ಇಂಡಿಯಾ
ಇದು ಇಲ್ಲಿ ನೋಡಿ, ಇದು ಲೇಸರ್ ಸೆಕ್ಷನ್.
ಲೇಸರ್ ಸೆಕ್ಷನ್.
ಹಾಂ, ಇಲ್ಲಿ ನಮಗೆ ಇದರೊಳಗೆ ಬೇಕಾಗಿದ್ದು ಇವು ಕಟ್ ಮಾಡೋದು, ರೆಡಿ ಮಾಡೋದು, ಶೀಟ್ ಅವೆಲ್ಲ ಕೆಲಸ ಇಲ್ಲಿ ಮಾಡ್ಕೊಂಡ್ಬಿಡ್ತೀವಿ ನಾವು.
ಹಾಂ ಹ್ಞೂ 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 ಹ್ಞೂ
ಇದಕ್ಕೂ ಕೂಡ ನಾವು ಹೊರಗಡೆ ಡಿಪೆಂಡ್ ಆಗಲ್ಲ.
ಆಗಲ್ಲ.
ಇನ್ನೊಂದು ನಿಮಗೆ ಎಫ್ ಆರ್ ಪಿ ಅಂತ ಹೇಳಿದ್ನಲ್ಲ, ಹಾಂ, ಅಂದರೆ ಫೈಬರ್ ಇದು ಕ್ಯಾಬಿನ್ ಮಾಡ್ತೀವಂತ ಆ ಸೆಕ್ಷನ್ ತೋರಿಸ್ತೀನಿ.
ಎಫ್ ಆರ್ ಪಿ. ಹಾಂ ಹಾಂ
ಇದು ಇದನ್ನು ನನ್ನ ಅಂಡರ್ ಇದೆ.
ಓಕೆ. ಹಾಂ ಹ್ಞೂ
ಇಲ್ಲೆಲ್ಲ ಮೋಲ್ಡ್ಗಳು ಕಾಣ್ತಾವಲ್ಲ ಇಲ್ಲಿ.
ಹ್ಞೂ
ಹಾಂ, ಇಲ್ಲಿ ನೋಡಿ, ಇಲ್ಲಿ ಮೇನ್ ಎಫ್ ಆರ್ ಪಿ ಇದನ್ನು ಹಾಕ್ತಾರೆ. ಕ್ಯಾಬಿನಿಂದು ಇದ್ರದ್ದೆಲ್ಲ ಇಲ್ಲಿ ಹಾಕ್ತಾರೆ ಟೋಟಲ್.
ಹ್ಞೂ ಹ್ಞೂ ಹ್ಞೂ
ಇದೊಂದು ಲಿಕ್ವಿಡ್ ಇರ್ತದೆ, ಈ ಥರ ಇದಿರ್ತದೆ.
ಹಾಂ ಹಾಂ ಹಾಂ
ಹ್ಞೂ ಇದನ್ನು ಹರಡಿ ಅದ್ರ ಮೇಲೆ ಅದನ್ನು ರೇ ಲಿಕ್ವಿಡನ್ನು ಕಲಸಿ ಹಚ್ತಾರೆ.
ಹಾಂ
ಒಂದು ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗುತ್ತೆ, ಮೋಲ್ಡ್ನಲ್ಲಿರುತ್ತೆ.
ಓಕೆ. ಹಾಂ ಹಾಂ
ಬಿಚ್ಚಿದ್ರು ಅಂದರೆ ಅದು ರೆಡಿ ರೆಡಿ ಆಗ್ಬಿಡುತ್ತೆ.
ರೆಡಿ ಆಗಿಬಿಡುತ್ತೆ. ಹಾಂ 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 ಇದು ರಾ ಮೆಟೀರಿಯಲ್ ಏನಂತ ಸರ್ ಇದು?
ಈಗ ಇಲ್ಲಿ ತೆಗ್ದಾರೆ ನೋಡಿ, ಇದು ಇದೊಂದು ಹಾಂ, ಇದು ಮ್ಯಾಟ್.
ಹಾಂ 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 ಹ್ಞೂ
ಇದಕ್ಕೆ ಎರಡು ಕಡೆ ರೆಸಿನ್ನು ಇದು ಹಾರ್ಡ್ನರ್ ಸೇರಿ ಮಿಕ್ಸ್ ಮಾಡಿದ್ದನ್ನು ಅಪ್ಲೈ ಮಾಡ್ತೀವಿ.
ಓಕೆ. ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹ್ಞೂ ಲಿಕ್ವಿಡ್ ಅದಿರುತ್ತೆ, ಅದು ಹಿಂಗೆ ಕ್ಯಾನಲ್ಲಿ ಬಂದಿರ್ತದೆ. ಅದನ್ನು ತಗೊಂಡು ಅದಕ್ಕೊಂದು ಪ್ರಪೋರ್ಷನ್ ಇದೆ, ಕೆಮಿಕಲ್ ಇಷ್ಟಿಷ್ಟು ಇರಬೇಕಂತ, ಆ ಥರ ಸೇರಿಸ್ಕೊಂಡು ಬ್ರಷ್ನಿಂದ ಅಪ್ಲೈ ಮಾಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಒಂದು ಅದಕ್ಕೆ ಸೋಕಿಂಗ್ ಟೈಮ್ ಇದೆ, ಒಂದೆರಡು ತಾಸು ಆದ ಕೂಡಲೇ ಸ್ವಲ್ಪ ಡ್ರೈ ಆಗುತ್ತೆ ಅದು.
ಹ್ಞೂ
ಆಮೇಲೆ ಅದನ್ನು ಓಪನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಿಮ್ಗೆ ಆ ಕ್ಯಾಬಿನ್ ಗಿಬಿನ್ ತೋರಿಸಿದ್ನಲ್ಲ, ಎಲ್ಲ ಇಲ್ಲೇ ರೆಡಿ ಆಗೋದು.
ಹೌದು. ಹಾಂ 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 ಸೈಜ್ ಮಾತ್ರ ನೀವು ಕೊಟ್ಟಿರ್ತೀರಿ, ಈ ಸೈಜ್ ಅಂತ.
ಈಗ ನೋಡಿ ಅವೆಲ್ಲ ಹಾಂ ಕೊಟ್ಟಿರ್ತೀವಿ. ಹಾಂ, ಇದು ಟೈರ್ ಮೇಲಿಂದ ಇದು ಬರುತ್ತಲ್ಲ ಅದು, ಇವೆಲ್ಲ ರೆಡಿ ಇರುತ್ತೆ.
ಹಾಂ ಹೌದು. ಓಕೆ. ಹಾಂ ಹಾಂ ಓಕೆ.
ಇಲ್ಲೆಲ್ಲ ಇದಾವಲ್ಲ, ಅವೆಲ್ಲ ರೆಡಿ ಮಾಡಿ ಇಟ್ಟಿರೋದು.
ಹ್ಞೂ ಹ್ಞೂ ಇದ್ರ ಆಗು ಹೋಗುಗಳೆಲ್ಲ ನಿಮಗೆ ಮೀಟಿಂಗ್ ಆಗುತ್ತೆ ಸರ್?
ಆಗ್ತಿರುತ್ತೆ, ಆಗ್ತಿರ್ತದೆ.
ಆಗ್ತದೆ. ಹಾಂ, ಎಷ್ಟು ದಿವ್ಸಕ್ಕೊಮ್ಮೆ?
ನಮ್ಮದು ವಾರ ಮೀಟಿಂಗ್ ಇದ್ದೇ ಇರ್ತದೆ.
ಹಾಂ
ಅಂದರೆ ಏನು ಬೇಕು ಏನು ಇದು ಅಂತ ಹೇಳಿ.
ಹಾಂ
ಅದಲ್ಲದೆ ಮತ್ತೆ ಎಕ್ಸ್ಟ್ರಾ ಅರ್ಜೆಂಟ್ ಇದೆ, ಸ್ಪೆಷಲ್ ಆರ್ಡರ್ ಇದೆ ಅಂತಂದರೆ ಮತ್ತೆ ನಮ್ಮದು ವಿ ಪಿ ಜೊತೆ ಕಮ್ಯುನಿಕೇಷನ್ ಇದ್ದೇ ಇರ್ತದೆ.
ಹಾಂ ಹಾಂ
ಸೊ ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಹೆಂಗೆ ಕೆಲಸ ಡಿವೈಡ್ ಮಾಡ್ತೀರಿ ಸರ್? ಯಾಕೆಂದರೆ ಎಲ್ಲ ಕಡೆ ಕೆಲಸ ಕರೆಕ್ಟಾಗಿ ನಡಿಬೇಕು, ಟೈಮ್ಗೆ ನಡಿಬೇಕು.
ಈಗ ನ ಈಗ ನನ್ನ ಅಂಡರ್ ಸೂಪರ್ವೈಸರ್ಸ್ ಇದ್ದಾರೆ.
ಹಾಂ
ಸೂಪರ್ವೈಸರ್ಸ್ ಕೆಳಗಡೆ ಟೀಮ್ಗಳಿದ್ದಾವೆ.
ಹಾಂ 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 ಹಾಂ
ಹಾಂ, ಸೊ ದಿವಸ ಬೆಳಗ್ಗೆ ನಾವು ಟೀಮ್ ಯಾವುದು ಫ್ರೀ ಆಗ್ತಾ ಇದೆ, ಎರಡೇ ದಿವಸ ಕೆಲಸ ಯಾವ್ದು ಉಳಿದಿದೆ, ಒಂದು ದಿವಸ ಕೆಲಸ ಯಾವ್ದು ಉಳಿದಿದೆ ನಮಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ ಅವರು.
ಹಾಂ ಹ್ಞೂ
ಅವರು ನಮಗೆ ಕೇಳ್ತಾ ಇರ್ತಾರೆ, ಕೆಲಸ ಬೇಕು, ಮತ್ತೆ ಯಾವುದು ನಾಳೆಗೆ ಬೇರೆ ಕೆಲಸ ಬೇಕು, ನಾಳೆದಕ್ಕೆ ಬೇರೆ ಕೆಲಸ ಬೇಕು.
ಹ್ಞೂ
ಸೊ ನಮಗೆ ಮೇಲಲ್ಲಿ ಆಮೇಲೆ ಮೀಟಿಂಗಲ್ಲಿ ಗೊತ್ತಾಗ್ತಾ ಇರುತ್ತೆ ಏನೇನು ಮಾಡಿಸ್ಬೇಕು ಅಂತ. ಸೊ ನಾವು ಅದನ್ನು ಅವ್ರಿಗೆ ಕೊಡ್ತಾ ಹೋಗ್ತೀವಿ, ಈ ಟೈಮಿಗೆ ಇದನ್ನು ಹಚ್ಚಿರಿ. ಇದಲ್ಲದೆ ಹೊರಗಡೆನೂ ಕಳಿಸ್ತೀವಿ ನಾವು. ನಮ್ಮ ಟ್ರಾನ್ಸ್ಶಿಪ್ಮೆಂಟ್ ಪಾಯಿಂಟ್ ಒಳಗೆ ಏನು ಫ್ಯಾಬ್ರಿಕೇಷನ್ ಕೆಲಸ ಇದ್ದರೆ, ಶಟರ್ದು ಫಿಟ್ಟಿಂಗು ಅದು ಆ ಥರದ ಕೆಲಸ ಇದ್ದರೆ ಅದಕ್ಕೂ ಟೀಮ್ ಕಳಿಸ್ತೀವಿ ನಾವು ಇಲ್ಲಿಂದ.
ಇಲ್ಲಿ ಬೇರೆದ ಆರ್ಡರ್ ಗಿಡ್ರ್ ತೊಗೊಳಲ್ಲ ನೀವು?
ಇಲ್ಲ, ನಮ್ಮ ಆರ್ಡ್ರೇ ನಮಗೆ ತುಂಬ ಇರುತ್ತೆ, ನಾವು ಹೊರಗಡೆ ಆರ್ಡ್ರ್ ತೊಗೊಳಲ್ಲ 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 ನಮ್ಗೆ ಅಷ್ಟೇ ಟೈಮ್ ಇಲ್ಲ ನಮಗೆ, ಅದಕ್ಕೆ ಸಾಲ್ತಾ ಇಲ್ಲ.
ಇಲ್ಲ, ಸಾಧ್ಯವೇ ಇಲ್ಲ. ಬರೀ ನಿಮ್ಮ ಕಂಪ್ನಿ ಮಾ ಅದನ್ನ ಮಾಡೋಕ್ಕೆ ಟೈಮ್ ಇಲ್ಲ ಅಂತೀರಿ. ಹಾಂ, ಓಕೆ. ಮೋಸ್ಟ್ಲಿ ಕರ್ನಾಟಕದಲ್ಲ, ಇಂಡಿಯಾದಲ್ಲೇ ನನಗೆ ಹಿಂಗೆ ಕಾಣಿಸ್ತಾ ಇದೆ ಇದು, ಈ ಥರದ್ದು ವ್ಯವಸ್ಥೆ ವ್ಯವಸ್ಥಿತವಾಗಿರುವಂಥದ್ದು ಅಂತ ಇರ್ಬೋದು, ಇಷ್ಟು ವ್ಯವಸ್ಥಿತವಾಗಿ ಅಲ್ವಾ?
ಹೌದು ಹೌದು ಹೌದು, ಇರ್ಬೋದು ಇರ್ಬೋದು. ಹಾಂ, ಇಷ್ಟು ದೊಡ್ಡ ಪ್ರಮಾಣದೊಳಗೆ ಇಷ್ಟು ವ್ಯವಸ್ಥಿತವಾಗಿ ಇರೋದು ಇದು.
ಹಾಂ, ಅದು ಇಲ್ಲಿ ಕುತ್ಕೊಂಡು ಇಡೀ ಇಂಡಿಯಾದ್ದು ನೀವು ಚಿಂತನೆ ಮಾಡ್ತಾ ಇದ್ದೀರಿ, ಅಲ್ಲಿಗೆ ಬೇಕಾಗಿದ್ದು.
ಹಾಂ, ಇದು ಸೆಂಟ್ರಲ್ ವರ್ಕ್ಶಾಪ್ ಇದು.
ಹಾಂ,
ಈಗ ಇಡೀ ಇಂಡಿಯಾದಲ್ಲಿ ಎಲ್ಲೇ ಇದ್ರೂ ಇದು ನಮಗೆ ಬರ್ತದೆ.
ಬೇರೆ ಕಡೆ ಎಲ್ಲ ಸಣ್ಣ ಸಣ್ಣ ಇದಾವ ಅಥವಾ?
ಸಣ್ಣ ಸಣ್ಣ ಇದಾವೆ, ಅದು ಸೆಟ್ಲೈಟ್ ಅಂತೀವಿ ಅದಕ್ಕೆ, ಸೆಟ್ಲೈಟ್ ವರ್ಕ್ಶಾಪ್ ಅಂತೀವಿ.
ಹಾಂ, ಅಲ್ಲಿ ಏನೇನು ನಡೆಯುತ್ತೆ ಕೆಲಸ?
ಅಲ್ಲಿ ಬರೀ ಮೇಂಟೆನೆನ್ಸ್ ನಡೆಯುತ್ತೆ ಅಷ್ಟೇ.
ಅಷ್ಟೇ.
ಹಾಂ, ಐಟಮ್ ಎಲ್ಲ ಇಲ್ಲಿಂದಾನೇ ಕಳಿಸ್ತೀವಿ, ಪರ್ಚೇಸಸ್ ಕೂಡ ಇಲ್ಲೇ ಆಗತ್ತೆ.
ಹಾಂ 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 ಓಕೆ. ಈಗ ಎಷ್ಟು ವಯಸ್ಸು ಸರ್ ನಿಮ್ಗೀಗ?
ನನಗೀಗ ಅರವತ್ನಾಲ್ಕು.
ಅರವತ್ನಾಲ್ಕು. ನೋಡ, ಗೌರ್ಮೆಂಟಲ್ಲಾದರೆ ರಿಟೈರ್ಡ್ ಅರವತ್ತಕ್ಕೆ ಆಗ್ಬಿಡ.
ರಿಟ್ ರಿಟೈರ್ ಆಗಿ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ ನಾನು, ಕಂಟಿನ್ಯೂ ಮಾಡಿದ್ದೀನಿ.
ರಿಟೈರ್ಡ್ ಆಗಿ ಮತ್ತೆ ಕಂಟಿನ್ಯೂ ಮಾಡಿದ್ದೀರಿ? ಹೌದಾ?
ಹಾಂ,
ಬಿಟ್ಟು ಹೋಗಕ್ಕೆ ಮನ್ಸು ಬರಲಿಲ್ಲ ನಿಮಗೆ?
ಅವ್ರು ಬಿಡಲೂ ಇಲ್ಲ, ನಾನು ಹೋಗೂ ಇಲ್ಲ. ನೆಕ್ಸ್ಟ್ ಡೇಯಿಂದಾನೇ ಕಂಟಿನ್ಯೂ ಇದ್ದೀನಿ ಅಲ್ಲೇ.
ಹೌದಾ?
ಹೌದು ಹೌದು ಹೌದು,
ಓಕೆ. ಹೇಗಿದೆ ಸರ್ ಹಾಗಾದರೆ we are L ಜೊತೆಗೆ?
ಕಂಫರ್ಟಬಲ್. ಮನೆ ಅದೊಂದು ಮನೆ, ಇದೊಂದು ಮನೆ.
ಏನು ಹೇಳ್ತೀರಿ? ಮೂರು ಜನ್ರೇಷನ್ ಏನೋ ಮಾತಾಡ್ತಿದ್ವಿ, ಸಾಹೇಬ್ರದೊಂದು ಜೊತೆಗಿದ್ರಿ, ಆನಂದ್ ಸರ್ ಬಂದರು, ಈಗ ಅವ್ರ ಮಗ ಬಂದಿದ್ದಾರೆ.
ಹಾಂ, ಅಜ್ಜ ಬಂದಿದ್ದಾರೆ, ಬರ್ತಾ ಇದ್ದಾರೆ, ಪರವಾಗಿಲ್ಲ.
ಹಾಂ
ಅಂದರೆ ಬೇಕಾಗಿರೋದು ಅದೇ ಅಲ್ಲ, ಲೀಡರ್ ಒಬ್ಬರು ಬೇಕು.
ಹಾಂ
ಸೊ ಮೂರು ಜನ್ರೇಷನ್ ಲೀಡರ್ ಇರೋದ್ರಿಂದ ಡೆಫಿನೆಟ್ಲಿ ಕಂಪ್ನಿ ಭವಿಷ್ಯ ಚೆನ್ನಾಗಿರುತ್ತೆ ಅಂತ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಅದೊಂದು ಯೋಚನೆ ಇರುತ್ತಲ್ವ, ಈಗ ನಮ್ಮ ನಂತರ ಯಾರು ಅನ್ನೋದೊಂದು ನಮಗೆ ಹೇಗಿರುತ್ತೋ ಹಾಗೆ ಕಂಪ್ನಿಗೂ ಕೂಡ ಬೇಕಲ್ಲ ಅದು.
ಹಾಂ ಹಾಂ ಹಾಂ
ಸೊ ಆ ಇದು ಆ ಯೋಚನೆಯೇ ಇಲ್ಲ.
ಓಕೆ. ಹಾಂ ಹಾಂ
ಸೊ ನೆಕ್ಸ್ಟ್ ಜನ್ರೇಷನ್ನು ಅವಲೇ ಅವರು ಎಕ್ಸ್ಪೀರಿಯನ್ಸ್ ತೊಗೋತಾ ಇದ್ದಾರೆ.
ಹಾಂ ಹಾಂ.
ಸೊ ಇನ್ನೂ ಚೆನ್ನಾಗಿ ಬೆಳೆಸ್ತಾರೆ ಹೊಸ ಇದು.
ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೂಡ ಒಂದು ಭದ್ರತೆ ಅನ್ನ ಅನ್ನೋದನ್ನ ಯಾವಾಗಲೂ ಇದು ಇದ್ದೇ ಇರುತ್ತೆ.
ಇದ್ದೇ ಇದ್ದೇ ಇರುತ್ತೆ.
ಬಟ್ ಅವ್ರು ನೋಡಿ ರಿಸ್ಕ್ ತೊಗೊಂಡು ಆಲ್ರೆಡಿ ಮುಂದಿನ ತಲೆಮಾರು ತಯಾರು ಮಾಡಿರೋದ್ರಿಂದ ಆ ಭಯನೂ ಇಲ್ಲ ಈಗ, ಅಲ್ವಾ?
ಇಲ್ಲ, ಆ ಭಯನೂ ಇಲ್ಲ. ಹೌದು.
ಏ ನಂತರ ಯಾರಪ್ಪ ಅನ್ನೋದು ಇಲ್ವೇ ಇಲ್ಲ.
ಇಲ್ಲ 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 ಇಲ್ಲ.
ಹಾ ಹಾ ಇಪ್ಪತ್ತೈದು ಸಾವಿರ ಜನ ಯೋಚನೆನೂ ಮಾಡಬೇಕಾಗಿಲ್ಲ.
ಹಾಂ, ಮಾಡಬೇಕಾಗಿಲ್ಲ.
ಹಾ ಪ್ರತಿ ತಿಂಗಳು ಆ ಟೈಮ್ಗೆ ಸಂಬಳ ಬರ್ತದೆ, ಹಾ ಕೆಲಸ ಇರ್ತದೆ.
ಹೌದು. ಹಾಂ, ಬರುತ್ತೆ, ಸಂಬಳ ಬರ್ತದೆ, ಕೆಲಸ ಇರ್ತದೆ. ಮೇನ್ ಕೆಲಸ ಇರಲಿಲ್ಲ ಅಂದರೆ ಸಂಬಳ ಬರುತ್ತಿಲ್ಲ, ಹೆದರಿಕೆ ಆಗುತ್ತೆ. ಕೆಲಸ ಇರ್ತದೆ, ಹಾಗಾಗಿ ಸಂಬಳ ಬಂದೇ ಬರುತ್ತೆ.
ಹಾ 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 ಇಷ್ಟು ಎನರ್ಜಿ ಹೇಗೆ ಉಳಿಸ್ಕೊಂಡಿದ್ರಿ ಸರ್?
ಹಾಂ
ಅರವತ್ತು ವರ್ಷದ ಮೇಲೆ ಎಲ್ಲರೂ ರಿಟೈರ್ಡ್ ಅಂತ ಅದಕ್ಕೆ ಮಾಡಿದ್ದಾರೆ, ಬಟ್ ನೀವು ಇನ್ನ ಕೆಲಸ ಮಾಡ್ತಿದ್ದೀರಿ.
ಹಾಂ, ಅದೇ ಸರ್, ಅದಕ್ಕೆ ಉಳಿದಿದೆ. ಕೆಲಸ ಮಾಡ್ತಾ ಇರೋದಕ್ಕೆ ಎನರ್ಜಿ ಬಂದಿರುತ್ತೆ.
ಹೌದು.
ಮನೆಗೆ ಕೂತ್ರೆ ಮ ನಾವು ಮುದುಕರಾಗ್ತೀವಿ.
ಹಾ
ಬೆಳಗ್ಗೆ ಎದ್ದು, ನಾಳೆ ಬೆಳಗ್ಗೆ ಎದ್ದು ಏನೋ ಕೆಲಸ ಇದೆ ಅನ್ನೋ ಇದಿದ್ರೆ ಸಾಕು, ಮನುಷ್ಯ ಹೇಳ್ತಾನೆ.
ಅದ್ಭುತ ಮಾತು ಹೇಳಿದ್ರಿ. Thank you sir, thank you, thank you.